ಪಾಪ ತಗೊಳಲ್ಲ, ತಿನ್ ತಗೊಳ್ಳೋ, ತಿಂಡಿ ತಗ, ತಿನ್ ತಗೊಳ್ಳೋ. ಯಾಕೆ ಹಿಂಗ ಅಯ್ಯೋ ಅನಿಸ್ತಿದ್ಯೋ ನನಗೆ? ಹೊತ್ತರಿಕೆ ನಾನ್ ತಿಂಡಿ ತಿಂದಿಲ್ ಕಣ್ಲ ಪಾಪ, ನನಗೆ ತಲೆ ಸುತ್ತ ಬರಂಗ ಆಗ್ತೈತೆ ಬೆಳಿಗ್ಗೆಯಿಂದಾನು. ತಗೊಳಪ್ಪ, ಒಂದ್ ಈಟೆ ಇಟ್ ತಿನ್ ತಗೊಳು. ಯಾಕೆ ಹಿಂಗ ಅಯ್ಯೋ ಅನಿಸ್ತಿದ್ಯಾ? ಬೆಳಗಿಂದ ಬರೀ ನಿನಗೆ ಹುಡ್ಕೊಂಡ್ ಬಂದಿದ್ದೆ ಆಯ್ತಲ್ಲೋ. ಊರಿಂದ ಒಂದ್ ಎರಡ್ ರೌಂಡ್ ಹೊಡ್ಕೊಂಡ್ ಬಂದಿದ್ದೀನಿ ನಾನು. ಅವ್ರ ಇವ್ರ ಮಂತ ಹೋಗ್ ಕೇಳೋದು, ನಮ್ ಪಾಪ ಬಂದಾನೇನಂತ ಹುಡ್ಕೊಂಡ್ ಬರೋದು ನಿನ್ಗೆ. ಲೇ ಪಾಪ, ನನ್ ಕಾಲಾಗಲ್ ಕಣೋ, ಮಂಡಿ ನೋವು ಬೇರೆ. ತಿರ್ಗಾಡಿ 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 ನನ್ಗಂತೂ ಸಾಕಾಗೋಗ್ಬಿಟ್ಟೈತೆ. ತಗೊಳ ಪಾಪ, ನಿನಗ್ ತಿಂಡಿ ತಿನ್ಸ್ಬಿಟ್ಟು ಆಮೇಕಿಂದ ತಿಂಡಿ ತಿಂತೀನಿ ತಗೊಳು. ನೋಡಲಿ, ಬರೀ ಆಟ ಆಡೋದು, ಬರೀ ಆಟ ಆಡೋದು, ಒಂದ್ ಕೆಲ್ಸ ಮಾಡಲ್ಲ, ಒಂದ್ ಓದ್ಕೊಳಲ್ಲ, ಒಂದ್ ಬರಿಯಲ್ಲ. ನೋಡಲಿ, ತಿರ್ಗಾಡಿ ತಿರ್ಗಾಡಿ ಮಕ ನೋಡು, ಅದೆಷ್ಟು ಸಣ್ಣಗ್ ಮಾಡ್ಕೊಂಡಿದ್ಯಾ. ಒಂದ್ ತಿಂಡಿ ತಿನ್ನಲ್ಲ, ಒಂದ್ ಊಟ ಮಾಡಲ್ಲ. ನೋಡುವ ನೋಡಿ, ಇವಾಗ ತಿನ್ಲಿಲ್ಲ ಅಂದ್ರೆ ಮಾತ್ರ ನಾನು ನೋಡೋವರೆಗೆ ನೋಡ್ತಿದೀನಿ, ಒಳ್ಳೆ ಮಾತಲ್ಲಿ ಹೇಳ್ತಿದೀನಿ, ಸುಮ್ಮಕ್ ತಿನ್ಬಿಡು. ಆಟ ಮಾಡಬಾರ್ದು. ಇಲ್ಲ ಅಂದ್ರೆ ನೋಡು, ನಾಳೆ ಮೇಷ್ಟ್ರ ತಾವ್ ಬರ್ತೀನಿ. ಮೇಷ್ಟ್ರೆ, ನಮ್ ಹುಡುಗ ಯಾಕ ಹೇಳದ ಮಾತ್ ಕೇಳ್ತಿಲ್ಲ, ಬಲು ತರಲೆ ಕಲ್ತಿದ್ದಾನೆ, ಓದಲ್ಲ ಬರಿಯಲ್ಲ, ಮಂತವ ತಿಂಡಿ ತಿನ್ನಲ್ಲ ಮೇಷ್ಟ್ರೆ ಅಂತಾನೆ ಹೇಳ್ತೀನಿ ನೋಡು. ಇವಾಗ ಏನು ಹೇಳ್ಬಾರ್ದು ಅಂದ್ರೆ ತಿಂಡಿ ತಿನ್ಬೇಕು ಇವಾಗ. ತಗ, ಒಂದ್ ಈಟೆ ಇಡ್ತೀನಿ ತಗೊಳಪ್ಪ. ನೋಡಲಿ, ನಿನ್ಗೋಸ್ಕರ ಬೋಂಡ ಮಾಡಿದೀನಿ, ಬಜ್ಜಿ ಐತೆ, ಚಿತ್ರಾನ್ನ ಐತೆ, ಇನ್ನೇನಾರ ಬೇಕೇನ್ ಹೇಳು, ಏನ್ ಬೇಕು ಅದನ್ನೇ ಕೊಡ್ತೀನಿ. ಬ್ಯಾಡ ಕಣ ಹೋಗು, ನಾನು ಏನು ತಿನ್ನಲ್ಲ, ನನಗೆ ಹೊಟ್ಟೆ ಹಸಿತಿಲ್ಲ, ಏನಿಲ್ಲ. ಅಲ್ಲ ಕಣಜ್ಜಿ, ನನ್ ಫ್ರೆಂಡ್ಸ್ಗಳು ಎಲ್ಲಾರು ಆಟ ಆಡ್ತಿದಾರೆ ತಾನೆ, ಆಟ ಆಡ್ತಿರುವಾಗ್ಲೇ ಅರ್ಧಂಬರ್ಧ ಕರ್ಕೊಂಡ್ ಬಂದಲ್ಲ ಅಜ್ಜಿ. ಅಜ್ಜಿ, ನನ್ಗೂ ನಾನು ಮ್ಯಾಚಿಂಗ್ ಕರ್ಕೊಂಡಿದ್ರು ಕಣಜ್ಜಿ ಕ್ರಿಕೆಟ್ಗೆ. ಕ್ರಿಕೆಟ್ ಆಡ್ತಿದಾರೆ ಎಲ್ಲಾರು ಅಲ್ಲಿ ದೇವಸ್ಥಾನ ಹತ್ರ. ನೋಡಿದ್ರೆ ನಾನೇ ಪೇಸು, ಓಪನ್ ಬ್ಯಾಟಿಂಗ್ ನಾನೇ ಆಡ್ಬೇಕಿತ್ತು ಗೊತ್ತಾ? ಹೋದ್ ಮ್ಯಾಚ್ ಬೇರೆ ನಾವು ಸೋತೋಗಿದೀವಿ, ಈ ಮ್ಯಾಚ್ ಚೆನ್ನಾಗ್ ಆಡೋಣ, ನಾನು ಓಪನಿಂಗ್ ಹೋಗಿ ಅಂತ ನಾನು ಹೇಳಿದ್ರೆ ನಮ್ದೇ ಟಾಸ್ ಬಿದ್ದಿತ್ತು, ನಾನೇ ಬ್ಯಾಟಿಂಗ್ ಆಡ್ಬೇಕಿತ್ತು ಗೊತ್ತಾ ನಿನ್ಗೆ? ನಾನು ಚಂದು ಇಬ್ರು ಪಾರ್ಟ್ನರ್ಶಿಪ್ ಮೇಲೆ ಆಡೋಣ ಕ್ರಿಕೆಟ್ ಅಂತ ನಾವು ಹೋಗ್ತಿದೀವಿ, ಅಲ್ಲಿ ಬಂದ್ಬಿಟ್ಟು ನೀನು ಬೈದು ಕರ್ಕೊಂಡ್ ಬರ್ತಿದ್ಯಲ್ಲ ಅಜ್ಜಿ. ಅಜ್ಜಿ ಅಜ್ಜಿ ನೋಡು, ತಿಂಡಿ ತಿಂತೀನಿ, ತಿಂಡಿ ತಿನ್ಬೇಕಂದ್ರೆ ಬೇಕಾದ್ರೆ ನೀನು ತಿರ್ಗಾ ಕ್ರಿಕೆಟ್ ಆಡೋದಕ್ಕೆ ನಾನು ಕಳ್ಸ್ಕೊಡ್ತೀನಿ ಅಂದ್ರೆ ಮಾತ್ರ ತಿಂಡಿ ತಿಂತೀನಿ, ಇಲ್ಲ ಅಂದ್ರೆ ಹೋಗು, ನಾನು ತಿನ್ನಲ್ಲ ಏನಿಲ್ಲ, ನಾನು ಹಿಂಗೆ ಕೂತ್ಕೊಂತೀನಿ ಹೋಗಜ್ಜಿ. ನಿಂದ್ ಯಾವಾಗ್ಲೂ ಇದೇ ಗೋಳಾಯ್ತು. ಎಲ್ಲಾರು ಆಟ ಆಡ್ತಿಲ್ವಾ ನನ್ನ ಫ್ರೆಂಡ್ಸ್ಗಳೆಲ್ಲ? ನನಗ್ ಮಾತ್ರ ಕರ್ಕೊಂಡು ಹೋಗ್ತೀರಾ ನೀವು, ಯಾವಾಗ ನೋಡಿದ್ರು ಹಿಂಗೆ ಮಾಡ್ತೀನ. ಓ, ನನ್ಗೇನ್ ಆಟ ಆಡಕ್ ಇಷ್ಟ ಇಲ್ವಾ ಹಂಗಾರೆ? ಎಲ್ಲರಂತೆ ನನ್ಗೂನು ನನ್ನ ಫ್ರೆಂಡ್ಸ್ಗಳ ಜೊತೆ ಆಟ ಆಡ್ಬೇಕಂತ ಸಖತ್ ಆಸೆ ಐತೆ, ನೀವ್ ಬಿಡೋದೇ ಇಲ್ಲ. ತಾತ ಅಂದ್ರೆ ತಾತ ಬಂದ್ ಕರ್ಕೊಂಡ್ ಬರುತ್ತೆ, ನೀನ್ ನೋಡಿದ್ರೆ ನೀನು ಹಿಂಗೆ ಕರ್ಕೊಂಡ್ ಬರ್ತೀಯ, ಆ ಅಮ್ಮಯ್ಯ ನೋಡಿದ್ರೆ ಅಮ್ಮಯ್ಯನು ಹಂಗೆ ಕರ್ಕೊಂಡ್ ಬರುತ್ತೆ. ಯಾವಾಗ ನೋಡಿದ್ರು ಹಿಂಗೆ ಮಾಡ್ತೀರಾ, ನಾನು ಆಟ ಆಡೋದ್ ಬೇಡವಾ ಹಂಗಾರೆ? ನೀವೇ ಹೇಳ್ರಿ. ಹೊತ್ತರಿಕೆ ಏನಪ್ಪ ಮಾಡೋದು ಈ ಹುಡುಗನಿಂದ? ಯಾಕ್ಲ ಪಾಪ, ಯಾಕ್ಲ ಪಾಪ ಹಿಂಗ ಅಯ್ಯೋ ಅನಿಸ್ತಿದ್ಯಾ? ತಗಳ ತಗಳು, ತಿಂಡಿ ತಿನ್ ತಗಳು, ಮೊದ್ಲು ತಿಂಡಿ ತಿನ್ ತಗಳು. ನೋಡಲಿ ಮಕ ಮಾಡಿರೋ ಮಾಡ್ಕೊಂಡಿರೋ ನೋಡಲಿ, ಆ ಬಿಸಿಲಲ್ಲಿ ತಿರ್ಗಾಡಿ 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 ಬೇಡಪ್ಪ ಪದ್ಧತಿ. ಈಗಳಲ್ಲೇ ಪಾಪ, ನಿನ್ಗೆ ಆಟ ಆಡಕ್ ಹೋಗೋನಿಗೆ ಬೇಡ ಅಂತ ನಾನು ಹೇಳ್ತಿಲ್ಲ. <coughs> ನೋಡು, ಆಮೇಕಿಂದ ಬೇಕಾದ್ರೆ ಹೋಗಿ ಆಟ ಆಡ್ಕೊಂಡ್ ಬರುವಂತೆ. ಯಾವಾಗ ಗೊತ್ತಾ?
ಆಮೇಕಿಂದ ಸಾಯಂಕಾಲದ ಕಡೆಯಿಂದ ಬೇಕಾರೆ ಬಿಸಿಲೆಲ್ಲ ಕಡಿಮೆ ಆಗುತ್ತೆ ನೋಡು, ತಂಪಾದ ಹೊತ್ತಲ್ಲಿ ಹೋಗ್ಬಿಟ್ಟು ಅದೇಟಾದ್ರೂ ಆಟ ಆಡ್ಕೊಂಬ, ಬೇಡ ಅಂತ ಹೇಳಲ್ಲ. ಈ ಬಿಸಿಲಲ್ಲಿ ಹೋದ್ರೆ ತಲೆ ಬುಲ್ಡೆ ಇಡುತ್ತೆ ನೋವು, ಮಕ ಇರುತ್ತೆ ನೋಡಲಿ, ಮಕ ಆಗಿರೋದ್ ನೋಡು. ಜ್ವರ ಬಂದ್ ಕಾಯಿಲೆ ಬಿದ್ರೆ ಯಾರೋ ಹೊಣೆ ಹಾಕ್ತಾರೆ? ಬುದ್ಧಿ ಬೇಡವಾ ನಿನ್ಗೆ? ಆ ಇನ್ನೇನ್ ಪರೀಕ್ಷೆ ಬೇರೆಗಳು ಬೇರೆ ಶುರು ಆಗ್ಬಿಡುತ್ತೆ. ಈ ಪರೀಕ್ಷೆ ಟೈಮಲ್ಲಿ ಓದ್ಕೊಳೋದು ಬರ್ಕೊಳೋದು ಬಿಟ್ಟು ಜ್ವರ ಬಂದು ಕಾಯಿಲೆ ಬಿದ್ದು ಬಿಡು ನೀನು. ಓಹೋ, ಏನ್ ಹುಡುಗ ಆಗಿದೆ ಏನೋ. ಹೋದ್ ವರ್ಷನೂ ಹಂಗೆ ಮಾಡ್ಕೊಂಡಿದ್ದೆ, ಬಿಸಿಲಲ್ಲಿ ತಿರ್ಗಾಡಿ ತಿರ್ಗಾಡಿ ಕಾಯಿಲೆ ಮಾಡ್ಕೊಂಡು ಪರೀಕ್ಷೆ ಟೈಮಲ್ಲಿ ಕಾಯಿಲೆ ಬಿದ್ದು ಬಿಟ್ಟಿದ್ದೆ. ಈ ವರ್ಷನೂ ಹಂಗೆ ಮಾಡ್ಕೊಬೇಡ, ಸುಮ್ಮಕ್ ಇರ್ಬೇಕು, ಹೇಳೋದ್ ಮಾತ್ ಕೇಳ್ಬೇಕು ನೋಡು. ಓಹೋ, ಅಣ್ಣನ ನಾನ್ ಏನ ಆತ್ಲಾಗಿ ಹೋಗ್ಲಿ ಹೋಗ್ಲಿ ಅಂತ ಉಪಾಯದಿಂದ ತಿಂಡಿ ತಿನ್ಸೋಣ ಅಂದ್ರೆ ನೀನು ಇಲ್ಲವೆಲ್ಲ ಅವತಾರಗಳು ಮಾಡ್ತೀಯ. ಸುಮ್ಮಕ್ ತಗಳ, ತಿನ್ ತಗಳು. ನೋಡು ನೋಡಲೆ ಹೆಂಗ್ ಬೈತಿದ್ಯ ಅಂತ. ಈಟತ್ತರ್ಗು ನೀನ್ ಉಪಾಯ ಮಾಡ್ತಿದ್ದೆ, ಈಗ ನೋಡಿ ಹೆಂಗ್ ಬೈತಿದ್ಯ ಅಂತ. ನನ್ ಮೇಲೆ ಯಾರಿಗೂ ನನ್ ಪ್ರೀತಿನ ಅನ್ನೋದೇ ಇಲ್ಲ, ಎಲ್ಲಾರು ಬೈಯವ್ರೇ ಆಗ್ಬಿಟ್ರಿ. ಮೊದ್ಲಂದ್ರೆ ಚಿಕ್ಕವನಿದ್ದಾಗ ಎಲ್ಲಾರು ಆಟ ಆಡಿಸ್ತಿದ್ರಿ, ಮುದ್ದಾಡಿಸ್ತಿದ್ರಿ, ಎತ್ಕಡೆಲ್ಲ ಓಡಾಡ್ತಿದ್ರಿ. ಇವಾಗ ನೋಡಿದ್ರಿ ಎಲ್ಲಾರು ಗದ್ರಸವ್ರೇ ಆಗಿದ್ದೀರಾ. ಹೋಗ್ರಿ, ನನ್ ಮೇಲೆ ಒಂದ್ ಈಟನು ಪ್ರೀತಿ ಇಲ್ಲ ನಿಮ್ಗೆ. ಎಲ್ಲಾರು ಬೈತೀರಾ ನೀವು, ಬೈರಿ, ಅದೆಷ್ಟು ಬೈತೀರಾ ಬೈರಿ. ನಾನ್ ಬೈಸ್ಕೊಳಕ್ಕೆ ಇರೋದು, ನೀವು ಬೈಯೋದಕ್ಕೆ ಇರೋದು. ತಗಳ ತಗಳ, ತಿನ್ ತಗಳ, ನನ್ನ ಮಗನೇ, ನಾಟಕಗಾರ ನನ್ನ ಮಗನೇ, ಅವತಾರಗಳು ಮಾಡ್ಬೇಡ ನೋಡು. ಪಾಪ ನನ್ಗೆ ಅಯ್ಯೋ ಅನ್ನಿಸ್ಬೇಡ ಕಳಿ, ಯಾಕ್ಲಾ ಹಿಂಗ್ ಗೋಳಾಯ್ ಕಟ್ತಿದ್ಯಾ ನನ್ಗೆ? ತಗಳೋ, ತಿಂಡಿ ತಿನ್ ತಗಳೋ ಪಾಪಲೇ. ಅಯ್ಯೋ ಅನ್ನಿಸ್ಬೇಡ ಕಣ್, ತಗಳೋ. ಎಲೆ ಏನದು ತಿಂಡಿ? ಚಿತ್ರಾನ್ನನ? ಚಿತ್ರಾನ್ನ ಜೊತೆ ನನ್ಗೆ ಚಟ್ನಿನೂ ಬೇಕು. ಚಟ್ನಿ ಮಾಡಿದ್ಯಾ? ಇಲ್ಲ ಕಣಪ್ಪ, ಚಟ್ನಿ ಏನಕ್ಕ, ಚಿತ್ರಾನ್ನ ಬಲು ಚೆನ್ನಾಗೈತ್ ಕಣೋ, ರುಚಿ ರುಚಿಯಾಗಿ. ನೋಡಲೆ ಕಡ್ಲೆ ಬೀಜ ನೋಡು, ಎಷ್ಟೊಂದೆಲ್ಲ ಹಾಕೊಂಬಂದಿದ್ದೀನಿ, ಕಡ್ಲೆ ಬೀಜನೂ ಐತೆ ತಗ, ಒಂದೆರಡು ಕಡ್ಲೆ ಬೀಜನೂ ತಿನ್ನು, ಚಿತ್ರಾನ್ನನೂ ತಿನ್ನು. ನೋಡಲೆ ಅಲ್ಲಿ ಬಜ್ಜಿ ಐತೆ, ಅಲ್ಲಿ ಆಲೂಗೆಡ್ಡೆ ಬಜ್ಜಿ ಮಾಡಿದೀವಿ, ಅದನ್ನು ತಿನ್ನು. ನಿನ್ಗೆ ಏನೇನು ಬೇಕು ಅದನ್ನ ಎಲ್ಲಾನು ತಿನ್ ತಗೊಳ್ಳ ಪಾಪಲೇ, ಆಟ ಮಾಡ್ಬೇಡ. ಚಟ್ನಿ ಇಲ್ಲ ಕಣಪ್ಪ. ಚಟ್ನಿ ಬೇಕಾದ್ರೆ ನೀನ್ ಹೇಳಿದ್ರೆ ಬೇಕಾದ್ರೆ ಮಾಡ್ಕೊಡ್ತಿದ್ದೆ. ತಗೊಳಪ್ಪ, ಒಂದ್ ಈಟೆ ಇಡ್ತೀನಿ ತಗೊಳ್ಳೋ. ಬೇಡ ಕಣ ಹೋಗು, ನನ್ಗೆ ಚಟ್ನಿ ಬೇಕು. ನಾನ್ ಚಟ್ನಿ ಇಲ್ಲ ಅಂದ್ರೆ ನಾನ್ ತಿಂಡಿ ತಿನ್ನಲ್ಲ, ಹೋಗು. ನನಗೇನು ಬೇಡ.
ಏನೇ ಇವಳೆ, ಇದ್ಯಾಕೆ ಯಾಕೆ ಆ ಹುಡ್ಗ ಯಾಕ ಮಕ ಒಂಥರ ಮಾಡ್ಕೊಂಡ್ ಕುಂತಾನೆ? ಯಾಕೆ ಯಾಕೆ ಏನೈತೆ? ಆ ಪಾಪ ಯಾಕಲ್ಲ ಪಾಪ, ಯಾಕೆ ಏನಾಯ್ತು? ಆ ಯಾರು ಬೈದ್ರೆ ಇಲ್ಲ ಪಾಪ?
ಸದ್ಯ ತಾತನಾರು ಬಂತು. ತಾತ ನೋಡ್ ತಾತ, ಈ ಅಜ್ಜಿ ನಾನ್ ತಿಂಡಿ ತಿನ್ನಲ್ಲ ಅಂದ್ರೂ ಅಯ್ಯ ಅನ್ನಿಸ್ತೈತೆ. ಅವಾಗ್ಲೇ ನಾನು ಬೇಡ ಅಂತ ಹೇಳ್ತಾತ, ನೀನಾದ್ರೂ ಒಂದ್ ರೇಟು ನಾನ್ ತಿಂಡಿ ತಿನ್ನಲ್ಲ ಕಣ್ ತಾತ. ತಾತ ಏನಾಯ್ತು ಗೊತ್ತೇನ್ ತಾತ, ಈ ಅಜ್ಜಿ ಏನ್ ಮಾಡ್ತು ಅಂತ? ನಾನು ಫ್ರೆಂಡ್ಸ್ಗಳ ಜೊತೆ ಎಲ್ಲ ಕ್ರಿಕೆಟ್ ಆಡ್ತಿದ್ದೆ ಕಣ್ ತಾತ. ಈ ಅಜ್ಜಿ ನೋಡಿದ್ರೆ ಅಲ್ಲಿ ಬೈದ್ಬಿಟ್ಟು ಅರ್ಧಂಬರ್ಧ ಆಟ ಆಡ್ತಿದ್ದೆ ಕಣ್ ತಾತ. ಅವಾಗ್ಲೇ ಕರ್ಕೊಂಡ್ ಬರೋದೇನ್ ತಾತ, ತಡಿಯಜ್ಜಿ ಒಂದ್ ರೇಟು ಆಟ ಆಡ್ಕೊಂಡ್ ಬಂದ್ಬಿಡ್ತೀನಿ, ಒಂದೇ ಒಂದ್ ಮ್ಯಾಚ್ ತಡಿಯಜ್ಜಿ ಅಂತ ಹೇಳಿರೋನು ಎಲ್ಲಾರ ಮುಂದೆನೂ ಕರ್ಕೊಂಡ್ ಬಂದ್ಬಿಡ್ತು ಕಣ್ ತಾತ. ಹೋಗ್ ತಾತ, ನಾನ್ ಆಟ ಆಡಕ್ ಹೋಗ್ತೀನಿ ಕಣ್ ತಾತ, ನೀನಾದ್ರೂ ಹೇಳ್ ತಾತ ಈ ಅಜ್ಜಿಗೆ.
ಯಾಕೆ ಯಾಕೆ ಆ ಮಗ ಆಟ ಆಡೋದ್ ಬೇಡವೇನೆ? ಓಹೋ, ಆ ಹುಡುಗ ಎಲ್ಲಾರು ಸದರ ಮಾಡ್ಕೊಂಡಿದ್ದೀರಾ ನೀವು? ಎಲ್ಲಾ ಹುಡುಗರಂತೆ ಅವನು ಆಟ ಆಡೋದ್ ಬೇಡವೇನ್ರೆ? ಹೋಗ್ತೀರಾ ಎಲ್ಲಾರು ಕರ್ಕೊಂಡ್ ಬಂದ್ಬಿಡ್ತೀರಾ ಆ ಹುಡುಗನ್ನ? ಓಹೋ, ಏನು ಆಗಿದ್ದೀರಾ ಏನಮ್ಮ ನೀವು ಅತ್ಲಾಗಿ? ಪಾಪ ಹೋಗ್ಲಿ ಬಿಡೋ ಅತ್ಲಾಗಿ. ನಿಮ್ಮ ಅಜ್ಜಿ ನಾನು ಕಳ್ಸ್ಕೊಡ್ತೀನಿ ಆಮೇಕಿಂದ, ನೀನು ಹೋಗಪ್ಪ, ಅದು ತಿಂಡಿ ತಿನ್ನು ಒಂದ್ ರೇಟು ನಾನು ಕಳ್ಸ್ಕೊಡ್ತೀನಿ, ನೀನೇ ತಲೆ ಕೆಡಿಸ್ಕೋಬೇಡ. ಆಟ ಆಡಕ್ ನಾನ್ ಕಳ್ಸ್ಕೊಡ್ತೀನಿ, ನೀನ್ ಹೆದರ್ಕೋಬೇಡ ನೀನು. ತಿಂಡಿ ತಿನ್ನು ಮೊದ್ಲು, ಹೊಟ್ಟೆ ತುಂಬಾ ತಿಂಡಿ ತಿನ್ಬೇಕಣಪ್ಪ ನೀನು. ಹಂಗೆ ಕೂತ್ಕೊಂಡ್ಬಿಟ್ರೆ ಆಗುತ್ತಾ ನೋಡಲಿ, ಮಕ ಆಗಿರೋದ್ ನೋಡಲಿ, ಆ ಬಿಸ್ಲಲ್ಲಿ ಹೋಗಿ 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 ಏನ್ ಹುಡುಗ ಆಗಿದೆ ಏನೋ. ಅಲ್ಲ ಕಳ್ಳ ಪಾಪ, ಅಲ್ಲಿ ನನ್ ಜೊತೆ ತೋಡುತ್ತಾವಲಾರ ಬಾರ್ಲ ಒಂದ್ಗಳಿಗೆ ಅಲ್ಲಿ ನೆರಳಲ್ಲಿ ಆಟ ಆಡ್ಕೊಳವಂತ ಅಂತ ಹೇಳಿದ್ರು ಮಾತು ಕೇಳಿಲ್ಲ ನೋಡಲಿ, ಆ ಬಿಸ್ತಲೋಗಿ ಮಕ ಮಾಡ್ಕೊಂಡಿರೋದು. ಏನ್ ಹುಡುಗ ಆಗಿದೆ ಏನಪ್ಪ ಅತ್ಲಾಗಿ. ಇವಾಗ ಆಯ್ತು, ನಾನು ಕಳ್ಸ್ಕೊಡ್ತೀನಿ ನಿನ್ಗೆ ಕ್ರಿಕೆಟ್ ಆಟ ಆಡೋಕೆ, ನೀನ್ ಮೊದ್ಲು ತಿಂಡಿ ತಿನ್ಲ ಪಾಪ.
ತಾತ ನೋಡು ನೋಡು, ಇವಾಗ್ಲೇ ಹೇಳ್ತಿದೀನಿ, ನಾನ್ ತಿಂಡಿ ತಿಂತೀನಿ. ಆ ತಟ್ಟೆಲಿ ಎಷ್ಟಾಯ್ತು ಅಷ್ಟು ತಿಂಡಿನೂ ಖಾಲಿ ಮಾಡ್ಬಿಡ್ತೀನಿ. ನೀನು ಗ್ಯಾರಂಟಿ ಕ್ರಿಕೆಟ್ ಆಡಕ್ ಕಳಿಸ್ತೀನಿ ಅಂದ್ರೆ ಮಾತ್ರ ತಿನ್ಬಿಡ್ತೀನಿ, ಇಲ್ಲ ಅಂದ್ರೆ ನೋಡ್ ತಾತ, ನಾನ್ ಏನಿಲ್ಲ, ನಾನ್ ತಿಂಡಿ ತಿನ್ನಲ್ಲ ಅಂದ್ರೆ ತಿನ್ನಲ್ಲ ಆಟೆಯ.
ಪಾಪ ನಾನು ಹೇಳ್ತಿಲ್ವಲ್ಲ ನಿನ್ಗೆ, ಯಾರು ನಿಲ್ಸಿರೋನು ನಾನ್ ಬಿಡಲ್ಲ, ನಿನಗ್ ಕಳ್ಸ್ಕೊಡ್ತೀನಿ. ನಾನ್ ಆಟ ಆಡಕ್ ನಾನ್ ಕಳ್ಸ್ಕೊಡೋ, ನಾನು ಇಲ್ವಾ ಇಲ್ಲಿ? ನೀನ್ ತಲೆ ಕೆಡಿಸ್ಕೊಬೇಡ, ಮೊದ್ಲು ತಿಂಡಿ ತಿನ್ನು, ಆ ಬೋಂಡ ಬಜ್ಜಿ ಎಲ್ಲ ತಿನ್ನು. ಆಹಾ, ಎಷ್ಟು ಚೆನ್ನಾಗ್ ಮಾಡೈತೆ ನಿಮ್ಮ ಅಜ್ಜಿ ನೋಡಲ್ಲಿ, ಬಜ್ಜಿ ಐತೆ, ಚಿತ್ರಾನ್ನ ಐತೆ, ಚಿತ್ರಾನ್ನದಲ್ಲಿ ಕಡಲೆ ಬೀಜ ನೋಡುಗಳು, ಓ ಎಷ್ಟೊಂದೈತೆ ಕಡಲೆ ಬೀಜಗಳು. ತಿನ್ಲ ಪಾಪ ಲೇ, ಬಲು ಚೆನ್ನಾಗೈತ್ ಕಣ. ನಾನು ತಿಂಡಿ ತಿನ್ಕೊಂಡೆ ಹೋಗಿದ್ದು. ಈಟ ಇನ್ನೊಂಚೂರು ತಿನ್ಬೇಕು ಇನ್ನೊಂಚೂರು ತಿನ್ಬೇಕು ಅನಿಸ್ತೈತಪ್ಪ. ನೀನ್ ನೋಡಿರೋ ಹುಡ್ಗ ನೀನು ತಿಂಡಿ ತಿನ್ನಲ್ಲ ಅಂತ ಕುಂತಿದ್ಯಲ್ಲ, ತಿನ್ಲ. ಏಯ್, ಊಟದ ಮುಂದೆ ಹಿಂಗೆಲ್ಲ ಕೂತ್ಕೊಂಡ್ಬಿಟ್ಟು ಪಾಪ ಆಟ ಮಾಡ್ಬಾರ್ದು ಕಣಪ್ಪ. ಹೊಟ್ಟೆ ತುಂಬಾ ಊಟ ಮಾಡ್ಬೇಕು ಯಾವತ್ತೂ. ಆಟೆಯ ಊಟದ ಮುಂದೆ ಕೂತ್ಕೊಂಡ್ಬಿಟ್ಟು ಆಮೇಲೆ ತಿಂತೀನಿ ನಾನು ತಿನ್ನಲ್ಲ ಅಂತ ಎಲ್ಲ ದೇವ್ರ ಮುಂದೆ ಅನ್ನ ದೇವ್ರು ಕಣಪ್ಪ, ದೇವ್ರ ಮುಂದೆ ಹಿಂಗೆಲ್ಲ ಮಾಡ್ಬಾರ್ದು ಕಣಪ್ಪ, ನಿನಗ್ ಗೊತ್ತಾಗಲ್ವಾ? ತಿನ್ನು, ತಿಂಡಿ ತಿನ್ನು ಮೊದ್ಲು.
ಇದೇನ್ ರಂಗಜ್ಜ, ಅವಾಗ್ಲಿ ನಾನು ಹಿಂದ್ಲಿಂದ ನಾನು ಕೂಕೊಂಬರ್ತಿದ್ದೀನಿ ರಂಗಜ್ಜ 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 ಅನ್ಕೊಂಡು ಒಂದೇ ಸಂಖ್ಯೆ ಬರ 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 ಅಂತ ನಡ್ಕೊಂಡ್ ಬರ್ತಿದ್ಯಲ್ಲ ಜೋ, ಯಾಕೆ ಕೇಳಿಸ್ತಿಲ್ವೇನಜು?
ಅದೇ ಯಾವಾಗ್ಲ ಬಂದೆ ಪಾಪ ನಿಂಗಣ್ಣ ನೀನು? ಅಲ್ಕಳ್ಳ ಕೂಗದಲ್ವೆಲ್ಲ ಜೋರಾಗಿ ಒಂದ್ಸಲಿ ರಂಗಜ್ಜ ಅಂತ ಒಂದ್ಸಲಿ ಜೋರಾಗಿ ಕೂಗ್ಕೊಂಡಿದ್ರೆ ನನಗೆ ಕೇಳಿಸ್ತದಪ್ಪ. ನನಗ್ ಗೊತ್ತಾಗ್ಲಿಲ್ಲ ಕಣೋ, ನಾನು ತೋಟದ ಹತ್ರ ಹೋಗಿದ್ದೆ, ತೋಟದಿಂದ ಇವಾಗಿಂದನು ಬಂದೆ ಕಣಮಗ. ಇನ್ನು ನೋಡು ಮನೆ ಒಳಕ್ಕೂ ಹೋಗಿಲ್ಲ ಏನಿಲ್ಲ, ಇಲ್ಲೇ ಆಚೆ ಕಡೆ ನೀನ್ ನಿಂತಿದ್ದೀನಿ. ಆ ಏನ್ಲ ಪಾಪ ಹಿಂಗ್ ಸಮಾಚಾರ? ಅಲ್ಲ ಕಣ್ಲ, ಆ ಕುರಿ ಗುದ್ಸಿದ್ದು ಗುದಿಸ್ಕೊಂಡು ಹೋಗಿದ್ನಲ್ಲ, ಎಲ್ಲ ತೀರ್ಮಾನ ಆಗೋಯ್ತಲ್ಲಪ್ಪ, ಇನ್ನೇನೋಕಪ್ಪ ಬಂದೆ? ಎಲ್ಲ ತೀರ್ಮಾನ ಆಯ್ತಲ್ಲ, ಕುರಿ ಏನ್ಲ ಮಾಡ್ದೆ ಪಾಪ?
ಎಲ್ಲ ಕುರಿ ಒಂದ್ರಿಟು ನೋಡೋಣ ನೋಡೋಣ, ಒಂದ್ ಸ್ವಲ್ಪ ಸಮಾಧಾನ ಆಗುತ್ತೆ ಹುಷಾರಾಗುತ್ತೆ ಅನ್ಕಂಡೆ ಕಣ್ ರಂಗಜ್ಜ. ಯೋ ನಿಲ್ಲ ಇಲ್ಲ ಸತ್ತೋಗ್ಬಿಡ್ತು ಕಣ್ ರಂಗಜ್ಜ, ಏನ್ ಮಾಡ್ತೀಯೋ? ಹ್ಞೂ ಸತ್ತೇ ಹೋಗ್ಬಿಡ್ತು.
ಹೌದ್ ತರಿಕೆ, ಎಂತ ಕೆಲಸ ಆಗೋಯ್ತು. ಹೋಗ್ಲಿ ಬಿಡತ್ಲಾಗಿ. ಎಲೆ ಅವನು ಡ್ರೈವರು ನಿಧಾನಕ್ಕೆ ಬಂದಿಲ್ಲ ಕಳ್ಳೆ, ಜೋರಾಗೆ ಬಂದಾನ ಅವನು. ನಾನು ನೋಡ್ತಿದ್ನಲ್ಲ, ನಮ್ಮ ರೂಟಲ್ಲೇ ಓಡಾಡ್ತಾನಲ್ಲ ಗಾಡಿ ಅವನು, ಜೋರ್ ಜೋರಾಗಿ ಹೋಗ್ತಿದ್ದ. ಇನ್ಮೇಲೆಲ್ಲ ಅಂದ್ರೂ ಒಂದ್ ಸ್ವಲ್ಪ ಬುದ್ಧಿ ಕಲಿತಾನ ಸುಮ್ಕಿರು, ಇನ್ನೇನ್ ಮಾಡಕ್ಕಾಗುತ್ತತ್ಲಾಗಿ. ನೀನ್ ಕಂಡು ಅಲ್ಲಿ ಜಗಳ ಆಡಿದ್ರೆ ಸುಮ್ಕೆ ಜಗಳ ಆಡ್ಬಿಡ್ತೀವಿ, ಒಬ್ರಿಗೊಬ್ರು ಚರ್ಚೆ ಮಾಡ್ತೀವಿ. ಅದಕ್ಕತ್ಲಾಗ ನಾನು ಸಮಾಧಾನ ಆಗಿದ್ದು. ಇರ್ಲಿ ಬಿಡಪ್ಪ ಅತ್ಲಾಗಿ, ಇನ್ನೇನ್ ಮಾಡಕ್ಕಾಗುತ್ತೆ. ಮತ್ತೆ ಇವಾಗ ಕುರಿ ಮರಿನ ಏನ್ರಪ್ಪ ಮಾಡ್ತೀರಿ ಇವಾಗ? ಆ
ಇನ್ನೇನ್ ಮಾಡೋಕ್ಕಾಗುತ್ತೆ ರಂಗಜ್ಜ, ಇನ್ನೇನ್ ಸತ್ತೋಯ್ತಲ್ಲ, ಇನ್ನೇನ್ ಮಾಡೋಣ. ಹ್ಞೂ, ಯಾರ್ಯಾರಿಗೆ ಬೇಕು ಅವರಿಗೆಲ್ಲ ಕುಯ್ದು ಕೊಟ್ಟು ಪಾಲಾಗ್ಬಿಡೋಣ ಅಂತ ಮಾಡಿದ್ದೀನಿ. ಹ್ಞೂ, ಬಾ ಹೋಗೋಣ ಬಾ. ನನಗೆಲ್ಲ ಅಲ್ಲೆಲ್ಲ ಕುರಿ ಎಲ್ಲ ಕುಯ್ಯೋದಕ್ಕೆ ಬರಲ್ಲ, ಏನಿಲ್ಲ, ಚರ್ಮ ಸುಲಿಯೋದು, ಪೀಸ್ ಮಾಡೋದು, ಆ ಸತಾರೆಲ್ಲ ತಗೊಂಡ್ಬಿಟ್ಟು ಬಾರ್ ರಂಗಜ್ಜ ಒಂದ್ ರೇಟು ಎಲ್ಲ ಎಲ್ಲ ರೆಡಿ ಮಾಡೋಣ ಅತ್ಲಾಗಿ, ಇನ್ನೇನು ಮಾಡೋಣ ಅತ್ಲಾಗಿ.
ಅಲ್ಲ ಕಳ್ಳ ಪಾಪ ನಿಂಗಣ್ಣ, ನೀನ್ ಎಂತ ನನ್ ಮಗ ಆಗಿದ್ಯಾ ಅಂದ್ರೆ, ಅಲ್ಲ ಕಣವು, ನಮ್ಮೂರಲ್ಲಿ ಯಾರು ಜನಗಳೇ ಇಲ್ವಲ್ಲ? ಆ ಅಲ್ ಕಣವು, ಆ ಗಂಗಣ್ಣ ಇದ್ದಾನೆ, ಆ ನಮ್ ಜಗಣ್ಣ ಇದ್ದಾನೆ, ಆ ಮಲ್ಲೇಶಪ್ಪ ಇದ್ದಾನೆ, ಆ ನಮ್ ಪರಮೇಶಿ ಇದ್ದಾನೆ. ಅವ್ರಿಗೆಲ್ಲ ಕರ್ಕೊಂಡ್ಬಿಟ್ಟು ಕುರಿ ಕುಯ್ ಹೋಗು, ಕುಯ್ದ್ಬಿಟ್ಟು ಎಲ್ಲ ರೆಡಿ ಮಾಡಿ ಪಾಲಾಕು. ಓಹೋ ಅಲ್ಲ ಕಣ, ನೀವು ಹುಡುಗರು ಹುಡುಗರು ಎಲ್ಲಾನು ಕಳ್ ಬಿದ್ಬಿಟ್ರಿ ನೀವು ಏನು ಕೆಲಸ ಮಾಡ್ದಂಗೆ. ಆ ನಾನು ವಯಸ್ಸಾಗಿರೋ ಮುದ್ಕುಂಗೆ ಹುಡ್ಕೊಂಬಂದಿದ್ಯಲ್ಲ ನೀನು, ಅಂಥವ್ನಿರ್ಬೇಕಲ್ಲ ನೀನು. ಆ ತರಿಕೆ ಹೋಗ್ರೋ, ಯಾಕ್ರೋ ಯಾಕ್ರೋ ಈ ಪಾಟಿ ಮೈಗಳ್ರಾಗ್ಬಿಟ್ರೆ ಹೆಂಗ್ರೋ ನೀವು ಮುಂದೆ ಜೀವನ ಮಾಡೋದು ಬಲು ಕಷ್ಟ ಆಗೋಗ್ಬಿಡುತ್ತೆ. ಹೊಡಗ್ರ ಹೋಗ್ರ, ಎಲ್ಲ ರೆಡಿ ಮಾಡ್ಕೊಂಡು ಅಲ್ಲೆಲ್ಲ ಮರಿ ಎಲ್ಲ ಕುಯ್ದು ಎಲ್ಲ ರೆಡಿ ಮಾಡ್ಕೊಂಡು ಪಾಲ್ ಹಾಕಿರಿ. ನನ್ಗೊಂದ್ ಎರಡು ಪಾಲು ಇಡ್ರಪ್ಪ ಮತ್ತೆ. ಓ ನನಗ್ ಬಿಟ್ಟೆ ಮತ್ತೆ ನೀವು ಪಾಲ್ ಹಾಕ್ಬಿಟ್ಟಿರ ಮತ್ತೆ. ಹ್ಞೂ ಅದೇನ್ ಬರ್ತೀನಿ ಅಲ್ಲಿ ಬಂದು ಎಲ್ಲ ರೆಡಿ ಮಾಡ್ತೀನಿ ನಾನು. ನೀವೆಲ್ಲ ಹೋಗಪ್ಪ, ಕುಯ್ದ್ಬಿಟ್ಟು ಎಲ್ಲ ರೆಡಿ ಮಾಡ್ರಿ ಹೋಗ್ರಿ, ಒತ್ತಾಗೋಯ್ತು ಹೋಗ್ರಿ, ಜಾಸ್ತಿ ಹೊತ್ತು ಮಾಡ್ಕೊ ಇದು ಟೈಮ್ ಮಾಡ್ಬೇಡ್ರಿ.
ಅಲ್ಲ ಕಣ್ರಂಗಜ್ಜು, ಏ ಹಿಂಗೆ ಹೇಳ್ತಿದ್ದೀನಂತ ಬೇಜಾರು ಮಾಡ್ಕೋಬೇಡ ಕಣ್ರಂಗಜ್ಜ. ನನಗೆ ಎತ್ಲಾಗಿಂದ ಬರುತ್ತೆ ಅವೆಲ್ಲ, ನನಗೆ ಗೊತ್ತಾಗಲ್ಲ ಕಣ್ರಂಗಜ್ಜ ಪಾಲ್ ಹಾಕೋದಕ್ಕೆ ಅವೆಲ್ಲ. ಅಲ್ಲೆಲ್ಲಾರು ಆ ಪರಮೇಶಿಗೆ ಇನ್ನೇನು ಬರುತ್ತೆ ಅಂತ ಕಡಿದೆ, ಕುಯ್ಯೋದೊಂದು ಬಿಟ್ಟು ಇನ್ನೇನು ಬರಲ್ಲ. ಅಂದ್ರೆ ನೀನೇನು ಕುಯ್ ಬೇಡ್ಕೊಂಡು ಬಾರ್ ರಂಗಜ್ಜ, ಅಲ್ಲಿರ್ಬೇಕು ನೀನು ಹಿರೇ ಮನುಷ್ಯ ಅನ್ನೋರು, ಬುದ್ಧಿವಂತಿಕೆಯವರು, ಅನುಭವಸ್ಥರು ಅಲ್ಲಿದ್ರೆ ನಮಗೆ ಸರಿ ಕಣ್ರಂಗಜ್ಜ. ನೀನಿಲ್ಲ ಅಂದ್ರೆ ನಮಗೆ ತಲೆನೇ ಓಡಲ್ಲ. ನೀನೋ ಇಲ್ಲ ನಮ್ಮ ಗೌಡ್ರು ಯಾರಾದ್ರೂ ಒಬ್ರು ಇರ್ಬೇಕು ಅಲ್ಲಿ, ಹಿರಿಕರು ಅನ್ನೋದು ಇರ್ಬಿದ್ರೆ ಎಲ್ಲ ಸರಿ ಆಗುತ್ತೆ ಕಣ್ ಬಾರ್ ರಂಗಜ್ಜ. ನೀನೇನು ಕುಯ್ಬೇಡ, ನಾನೇ ಕುಯ್ದ್ಬಿಟ್ಟು ಎಲ್ಲ ರೆಡಿ ಮಾಡ್ತೀನಿ. ಪೀಸ್ ಗೀಸ್ ಎಲ್ಲ ಹೊಡೆದು ಎಲ್ಲ ಸತಾರೆಲ್ಲ ತಗೊಂಡು ನಮ್ದೇ ಐತೆ, ಸತಾರು ಕೊಳ್ಳೆ ಎಲ್ಲ ಐತೆ ನಮ್ದೇ, ಎಲ್ಲ ತಗೊಂಡು ಪೀಸ್ ಎಲ್ಲ ಮಾಡ್ಬಿಟ್ಟು ಎಲ್ಲ ರೆಡಿ ಮಾಡ್ತೀನಿ, ಪಾಲು ಹಾಕ್ತೀನಿ. ಆದ್ರೆ ನನಗೆ ಇವೆಲ್ಲ ಪಾಲು ಹಾಕೋದಕ್ಕೆ ಅದು ಏನೇನೋ ಗೊತ್ತಾಗಲ್ಲ ಕಣ್ರಂಗಜ್ಜ. ನೀನು ಅನುಭವಿಸ್ತಾ, ನೀನು ನಮ್ಮ ಮುಂದೆ ಇದ್ರೆ ಒಂದು ಸ್ವಲ್ಪ ಚಂದ ನಮಗೆ. ಹ್ಞೂ, ಅಲ್ಲಿ ಏನಿದ್ರು ನಿಮ್ಮಂಥವ್ರು ಇರ್ಬೇಕಣ್ರಂಗಜ್ಜ, ಅವಾಗಲೇ ನಿನಗೆ ಏನಿದ್ರು ನಮ್ಮ ಕೆಲಸ ಮಾಡೋದಕ್ಕೆ ಸರಿ ಆಗೋದು. ಹ್ಞೂ.
ಅಲ್ಲ ಕಣ್ಲ ಪಾಪ, ಬರ್ತೀನಿ ಕಣ್ ನಡಿಯೋ, ಏನ್ ಮಾಡ್ತೀಯಪ್ಪ ಈಗ? ನನ್ ಕೈಲೂ ಆಗಲ್ಲ ಕಣ್ಲ ಪಾಪ. ಮೊದ್ಲಂತೂ ಒಂದ್ ಸ್ವಲ್ಪ ದೇಹದಲ್ಲಿ ಶಕ್ತಿ ಅಂತದ್ ಇತ್ತು. ಹ್ಞೂ ಹೆಂಗ ತಡ್ಕೊಳ್ತಿದ್ದೆ, ಊಟ ಮಾಡಿಲ್ಲ ಅಂತ ತಿಂಡಿ ತಿಂದಿಲ್ಲ ಅಂದ್ರೂ ಕೆಲಸ ಮಾಡ್ತಿದ್ದೆ. ಇವಾಗ ಆಗಲ್ ಕಣಪ್ಪ, ನನಗೂ ವಯಸ್ಸಾಗೋಯ್ತು ನೋಡು, ಆಗಲ್ಲ, ದೇಹದಲ್ಲಿ ಶಕ್ತಿ ಇಲ್ಲ ಕಣಪ್ಪ, ಕೈ ಕಾಲೆಲ್ಲ ನಡ್ಕ ಬಂದ್ಬಿಡುತ್ತೆ. ಇವಾಗಿನ ತೋಟದಿಂದ ಬಂದಿದ್ದೀನಿ, ಬಿಸಿಲಲ್ಲಿ ಬೇರೆ ಬಂದಿರೋದಕ್ಕೂ ಅದಕ್ಕೂ ನನಗೂ ಸುಸ್ತಾಗಂಗ ಆಗ್ತೈತ್ ಕಣ್ ಪಾಪ. ಈಗ ಒಂದ್ ಕೆಲಸ ಮಾಡೋಣ, ಅಲ್ಲ ನಿಮ್ಮಂತವೆಲ್ಲ ಕುಯ್ದ್ಬಿಟ್ಟು ಪಾಲ್ ಹಾಕ್ತಿರ್ರಿ, ಹಿಂಗ್ ಬರ್ತೀನಿ ಇನ್ನೊಂದ್ 10 ನಿಮಿಷ ಸುಧಾರಿಸ್ಕೊಂಡು ಒಂದ್ ರೇಟು ನೀರ್ ಕುಡ್ಕೊಂಡು ಟೀಗಿ ಕುಡ್ಕೊಂಡು, ನಮ್ಮ ಅಜ್ಜಿ ಟೀ ಕಾಸು ಕೊಡುತ್ತೆ, ಟೀ ಕುಡ್ಕೊಂಡು ಒಂದ್ ಗಳಿಗೆ ಸುಧಾರಿಸ್ಕೊಂಡು ಈಗ ರಪ್ಪನ್ ಬಂದ್ಬಿಡ್ತೀನಿ ನಡಿ. ಓ ಜಾಸ್ತಿ ಹೊತ್ತೇನು ಮಾಡಲ್ಲ. ಆ ಪಾಪ ನೋಡು, ಮರಿಬೇಡ ಕಣೋ.
ಗೌಡ್ರಿಗೂ ಪಾಲ್ ಬೇಕೇನು ಕೇಳಪ್ಪ ಒಂದ್ ಮಾತು. ಮತ್ತೆ ಬಿಟ್ಟು ಬಿಟ್ಟು ಗೌಡ್ರಿಗೆ ಬಿಟ್ಟು ಬಿಟ್ಟು ಮತ್ತೆ ಮರ್ತ್ ಗಿರ್ತು ಮತ್ತೆ ನೀವು ಪಾಲ್ ಹಾಕ್ಬಿಟ್ಟಿರ. ಗೌಡ್ರು ಕೇಳು, ನಮ್ ಶಂಕರಾಜನ್ ಕೇಳು, ಪಾಪ ಎಲ್ಲಾರು ಬಂದಿದ್ದಾರೆ. ಕಷ್ಟ ಅಂತ ಇದ್ದಾಗ ಯಾರ್ಯಾರು ಬರ್ತಾರೋ ಅಂತ ಈಗ ಬಂದಿಲ್ದ ಅಂತವ್ರಿಗೆಲ್ಲ ಬಿಡ್ಬೇಡ, ಯಾರ್ಯಾರಿಗೆ ಬೇಕು ಎಲ್ಲಾರ್ಗು ಪಾಲ್ ಕೊಟ್ಬಿಡು. ಹ್ಞೂ, ಕಡಿಮೆ ಕಡಿಮೆನೆ ಬರ್ಲಿ ಕಣ್ ಪಾಪ, ಅದೇನು ನಮ್ಗೇನು ಇದಿಲ್ಲ. ಹ್ಞೂ, ಅದ್ರಲ್ಲೇನು ಆದ್ರೆ ಯಾರಿಗೂ ಬಿಟ್ಟು ಪಾಲ್ ಹಾಕ್ಬೇಡ, ಯಾರ್ಯಾರಿಗೆ ಬೇಕು ಕೇಳ್ಬಿಟ್ಟು ಪಾಲ್ ಹಾಕ್ಬಿಡು. ಹೆಂಗ?
ಹ್ಞೂ ಸರಿ ಕಣ್ರಂಗಜ್ಜ, ಆಯ್ತು. ಜಾಸ್ತಿ ಒತ್ತೇನು ಮಾಡಬೇಡ, ರಪ್ಪನ್ ಬಂದ್ಬಿಡು, ಕಾಯ್ತಿರ್ತೀವಲ್ಲಿ.
ಹ್ಞೂ ಕಳ್ಳ ಪಾಪ, ಆಯ್ತು ಪಾಪಲೇ. ಇವ್ ನಮ್ ಶಂಕರಾಜಂಗು ಕರ್ಕೊಂಡೋಗೋ ಜೊತೆಲಿ ಅವನು ಬರ್ತಾನೆ. ಆ ಅವನಿಗೂ ಒಂದ್ ಪಾಲ್ ಹಾಕಿರಪ್ಪ, ಮತ್ತೆ ಮರ್ತ್ಗಿರ್ತಿರೋ ಮತ್ತೆ ಮತ್ತೆ ಜಗಳಕ್ ಬಿದ್ಬಿಡ್ತಾನ ಅವನು, ಬಿಡ್ಗಡಲ್ಲ ಮತ್ತೆ.
ಇಲ್ಲ ಕಣ್ ಬಾ ರಂಗಜ್ಜ, ಎಲ್ಲಾದ್ರೂ ಉಂಟಾ ಶಂಕರಾಜಂಗ್ ಬಿಟ್ಟು ಪಾಲಾಕೋದಕ್ಕಾಗುತ್ತಾ? ಇಲ್ಲ ಕಣ್ ಬಾ, ಆಗಿರ್ತೀನಿ. ಪಾಪ ಹಂಗಾಗೈತಂದ ತಕ್ಷಣ ರಪ್ಪನ್ ಓಡ್ ಬಂದ್ಬಿಡ್ತು ಹಿಂದಿಂದೇನೆ, ನಾನು ಕರೀಲಿಲ್ಲ ಅಂದ್ರೂ. ಅಂಥದ್ರಲ್ಲಿ ಅಂಥವ್ರಿಗೆಲ್ಲ ನಾವು ಬಿಡಕ್ಕಾಗುತ್ತೇನು ರಂಗಜ್ಜ? ಏನಂತ ಮಾತಾಡ್ತಿದ್ಯಾ? ಸರಿ ಕಣ್ ರಂಗಜ್ಜ, ಆಯ್ತು, ಬಾ ಹೋಗೋಣ.
ಯಾಕಜ್ಜ, ಯಾಕೆ ಏನಾಗಿತ್ತು? ಇವ್ ನಿಂಗಣ್ಣಾರ್ ಕುರಿ ಆ ಮಟನ್ ಗಿಟನ್ ಏನು ಪಾಲ್ ತಗೋಬೇಡ ಕಣ್, ಸುಮ್ಕಿರು. ಬೇರೆ ಯಾರು ತಗೊಂಡ್ ತಿಂದ್ರೆ ತಿನ್ಕೊಳ್ಳಿ, ಏನೋ ಬೇಡ ಕಣ್, ಸುಮ್ನಿರು.
ಇದೊಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣೆ ನೀನು. ಏನಾಯ್ತು ಇವಾಗ ಕುರಿ ಬಾಡ್ ತಗೊಂಬಂದ್ರೆ? ಓಹೋ, ಒಂದ್ ಪಾಲ್ ಹೇಳಿದೀನಿ, ಎರಡ್ ಪಾಲು ಸುಮ್ಕಿರು, ಏನೂ ಆಗಲ್ಲ. ಅಪ್ರೂಪದ ಕುರಿ ಮಟನ್ನು ನಿನ್ಗೇನವ ನೀನ್ ಮಾತಾಡ್ತೀಯೋ? ಓಹೋ, ಇದೊಳ್ಳೆ ಚೆನ್ನಾಗಾಯ್ತು ಕಣೆ. ನೀನ್ ಊಟ ಮಾಡಿಲ್ಲ ಅಂದ್ರೆ ಮಟನ್ನಿಂದ ಕುರಿ ಬಾಡಿಂದ ನಾನು ಊಟ ಮಾಡ್ಕೊಳ್ತೀನಿ ಆರಾಮಾಗಿ, ನಿನ್ನ ತಲೆ ಕೆಡಿಸ್ಕೋಬೇಡ, ಸುಮ್ಕಿರ್ತಾಯಿ ನೀನು. ಹ್ಞೂ
ಅಲ್ಲ ಕಣಜು, ಮೊನ್ನೆ ಇನ್ನೊಂದು ಮೀನ್ ತಗೊಂಬಂದಿದ್ಯಾ, ತಿರ್ಗಾ ಕೋಳಿ ತಗೊಂಬಂದಿದ್ದೆ, ಆ ಅವೇ ಖಾಲಿ ಆಗಿಲ್ಲ ತಿಳಿಗಳು. ತಿರ್ಗಾ ಇವತ್ತು ಮಟನ್ ತಗೊಂಬರ್ತೀನಂತ ಹೋಗ್ತಿದ್ಯಲ್ಲ, ನಿನ್ಗೊಂದಿಟ್ಟು ಜ್ಞಾನ ಐತ ನಿನ್ಗೆ? ಆ ದಿನಾಲೂ ಏನ್ ಆಟ ಮಾಡ್ಕೊಂಡಿದ್ಯಾ ನೀನು? ಕುರಿ ಕೋಳಿ ಮೀನು ತಿನ್ಕೊಂಡಿರೋದಕ್ಕೆ? ಆ ಸುಮ್ಕಿರು, ಏನು ಬೇಡ ಅಂತ ಹೇಳ್ತಿರೋದು ಅರ್ಥ ಮಾಡ್ಕೋಬೇಕು ಒಂದ್ಸಲಿ. ಯಪ್ಪ, ನನ್ ಕೈಲಂತೂ ಆಗಲ್ಲ ಕಣ್ರಪ್ಪ. ನೀವೇನಾದ್ರೂ ಊಟ ಮಾಡ್ಕೊಂಡು ಏನಾದ್ರೂ ಮಾಡ್ಕೊಳ್ರಿ, ಕುರಿ ಮಟನ್ ಇಂದನಾದ್ರು ಊಟ ಮಾಡ್ಕೊಳ್ರಿ, ಕೋಳಿಯಿಂದನಾದ್ರೂ ಊಟ ಮಾಡ್ಕೊಳ್ರಿ, ಮೀನಿಂದನಾದ್ರು ಊಟ ಮಾಡ್ಕೊಳ್ರಿ. ನನ್ಗಂತೂ ನೀವೇನೂ ಹೇಳಕ್ ಬರ್ಬೇಡ್ರಿ ದಯವಿಟ್ಟು. ನನ್ ಪಾಡಿಗೆ ನಾನು ತರಕಾರಿ ಸಾಂಬಾರು ಬೆಳಿಗ್ಗೆ ಇನ್ನು ಬಸ್ಸಾರು ಮಾಡಿದೀನಿ, ಈಗ ಬಸ್ಸಾರು ಮಾಡ್ಕೊಳ್ತೀನಿ. ಈಗ ಬಸ್ಸಾರು ಸಾಂಬಾರು ಮುದ್ದೆ ಮಾಡ್ಕೊಂಡು ಆರಾಮಾಗಿ ತಿನ್ಕೊಂಡಿರ್ತೀನಿ. ನನ್ಗಂತೂ ಹಿಂಸೆ ಮಾಡಕ್ ಬರಬಾರ್ದು, ಮತ್ತೆ ಇವಾಗ್ಲೇ ಹೇಳ್ತಿದೀನಿ ನೋಡ್ರಿ. ಬೇಡ ಕಣ್ ಬಿಡಜ್ಜಿ, ನೀನ್ ಊಟ ಮಾಡಿಲ್ಲ ಅಂದ್ರೆ ಏನು? ನಾನು ತಾತ ಅಪ್ಪಯ್ಯ ಅಮ್ಮ ನಾವೆಲ್ಲರೂ ತಿಂತೀವಿ, ನೀನೇನ್ ತಿನ್ಬೇಡ ಕಣ್ ಬಿಡು. ತಾತ, ಈ ಅಜ್ಜಿ ನೋಡಿ ಹೆಂಗ್ ಹೇಳ್ತೈತಂತ, ತಾತ ಕುರಿ ಮಟನ್ ತಗೊಂಬರ್ತೀನಂತ ಹೇಳ್ತಿದ್ರು, ಈ ಅಜ್ಜಿ ಬೇಡ ಅಂತ ಹೇಳ್ತೈತೆ, ಲೆಕ್ಕ ಹಾಕು. ತಾತ ಹೋಗ್ ತಾತ, ಎರಡಲ್ಲ ಇನ್ನೊಂದ್ ಪಾಲ್ ತಗೊಂಬರ್ ತಾತ, ಮೂರ್ ಪಾಲ್ ತಗೊಂಬ. ನಾನು ನೀನು ಇಬ್ರಾಳೆ ತಿನ್ನನ, ಯಾರು ತಿನ್ನಲ್ಲ ಅಂದ್ರೆ ಏನ್ ಪರವಾಗಿಲ್ಲ, ಊಟ ಮಾಡಿಲ್ಲ ಅಂದ್ರುನು.
ನೋಡ್ದೇನೆ, ನೋಡ್ದ, ಕೇಳಿಸ್ಕೊಂಡೆ ನೀನು ನನ್ನ ಮೊಮ್ಮಗ ಹೇಳ್ತಿರೋದು. ಪಾಪ ಮುಖಂಡ್ಲ ಪಾಪ, ತಗೊಂಬರ್ತೀನಿ ಕಣೆ, ಸುಮ್ಕಿರ್ಲ ಪಾಪ ಲೈ. ಓ ಅಮ್ಮಯ್ಯ ಮಾಡ್ಕೊಡುತ್ತೆ, ಒಳ್ಳೆ ಚೆನ್ನಾಗಿರೋ ಸಾಂಬಾರ್ ಮಾಡ್ಕೊಡುತ್ತೆ ಪಾಪ. ಕುರಿ ಮಟನ್ ಅಪರೂಪದ ಮಟನ್ ಇಟ್ಕೊಡು, ಬಲು ರುಚಿಯಾಗಿರುತ್ತೆ. ಹ್ಞೂ, ಹೋಗಿ ತಗೊಂಬರ್ತೀನಿ ನಾನು. ಪಾಪ ನೀನ್ ಅಷ್ಟ್ರಲ್ಲಿ ತಿಂಡಿ ತಿನ್ಲ, ಹೊಟ್ಟೆ ತುಂಬಾ ತಿಂಡಿ ತಿಂದಿರು, ಬರ್ತೀನಿ ನಾನು. ಪಾಪ ಹಂಗೆ ಅಮ್ಮಿಕಿಂದ ಬರ್ಬೇಕಾದ್ರೆ ಒಂದು ಬಟ್ಲು ಒಂದು ಪ್ಲೇಟು ಮಟನ್ ಹಾಕಿಸ್ಕೊಂಬರೋದಕ್ಕೆ ಕುರಿ ಮಟನ್ನ. ಒಂದ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಬಿಟ್ಟು ತಗೊಂಬರ್ಲ ಪಾಪ, ಮರಿಬಾರ್ದು. ಮತ್ತೆ ರಪ್ಪನ ಬಂದು ರಪ್ಪನ ಕೊಟ್ಟೋಗ್ಬಿಡು ಬೇಕಾದ್ರೆ. ನೀವು ನಮಕಿಂದ ಎಲ್ಲಾದ್ರೂ ಆಟ ಆಡ್ಕೊಂಡ್ ಬರುವಂತೆ, ನಾನು ಬೇಡ ಅಂತ ಏನ್ ಹೇಳ್ತಿಲ್ಲ, ಬೇಗ ಬಂದ್ಬಿಟ್ಟು ಕೊಟ್ಟೋಗ್ಬಿಡು, ಸರಿನಾ? ನಾನು ಬರೋಣ. ಏ ಇವಳೆ, ಹಂಗೆ ಅಮ್ಮಣ್ಣಿ ಸರೋಜಮ್ಮಂಗೆ ಆ ಖಾರಕ್ಕೆಲ್ಲ ತಕ್ಕಂಡೆಲ್ಲ ರೆಡಿ ಮಾಡ್ಕೊಳೋದು ಕೇಳು, ಕರೆಂಟ್ ಗೀರೆಂಟ್ ಹೋದಾತು ಮತ್ತೆ. ಹ್ಞೂ ಸರಿನಾ? ನಾನು ಬರೋಣ ಮತ್ತೆ, ಹೇಳೋದು ಮರಿಬೇಡ. ಒಂದ್ ಎರಡು ಪಾಲಿಗೆ ಹೇಳಿದೀನಿ, ಒಂದ್ 2, 2.25 ಕೆಜಿ, 2.5 ಕೆಜಿಗೆ ಖಾರಕ್ಕೆಲ್ಲ ತಕ್ಕಣ ಕೇಳು ಮಟನ್ನ, ಸರಿನಾ? ಮರಿಬೇಡ ಕಣೆ.
ಈಗ ರಾಜ ನೋಡು, ನನಗ್ ರೇಗಿಸ್ಬಿಟ್ರೆ ನೋಡು, ನಾನು ಹೇಳ್ತಿದ್ದೀನಿ ತಾನೇ ನಿನಗೆ ಒಳ್ಳೆ ಮಾತಲ್ಲಿ. ನಾನು ಇದಕ್ಕೆ ನನಗೂ ಯಾವ ಸಂಬಂಧ ಇಲ್ಲ. ನನ್ಗೆ ಅಂತನೂ ನಾನು ಮಟನ್ ತಿನ್ನೋದಕ್ಕೂ ಬರಲ್ಲ, ನಾನು ಮಟನ್ ಸಾಂಬಾರ್ ಮಾಡೋದಕ್ಕೂ ಬರಲ್ಲ, ಖಾರನೂ ತೆಗಿ ಕೇಳಲ್ಲ, ಆ ಹುಡುಗಿಗೂ ಹೇಳಲ್ಲ. ನಿನ್ಗೆ ನೀನ್ ತಗೊಂಬರ್ತಿದ್ಯ ತಾನೇ ಇವಾಗ, ನಿನ್ ಪಾಡಿಗೆ ನೀನ್ ತಗೊಂಬಂದ್ಬಿಟ್ಟು ಅದೇನೇನ್ ಮಾಡ್ಕೊಂಡು ತಿನ್ಕೊಳ್ತೀಯ ತಿನ್ಕೊಳ್ರಿ ಅಜ್ಜ ಮೊಮ್ಮಗ. ಹ್ಞೂ ದೊಡ್ಡದಾಗಿ ಹೇಳ್ತಿದ್ರಲ್ಲ ಅಜ್ಜ ಮೊಮ್ಮಗ, ನೀವೇ ಮಾಡ್ಕೊಂಡು ತಿನ್ರಿ, ಅದೇನೇನ್ ಮಾಡ್ಕೊಂಡು ತಿಂತೀರಾ ಹೆಂಗ್ ಮಾಡ್ಕೊಂಡು ತಿಂತೀರಾ ಅಂತ ನನಗ್ ಗೊತ್ತಾಗುತ್ತೆ.
ಏನೋ ಬಾಯಿ ಮಾತಿಗೆ ಹಂಗ ಅಂದ್ವಪ್ಪ, ಅದನ್ನೇನೆ ನೀನು ಕೋಪ ಮಾಡ್ಕೊಂಡು ಆಟ ಮಾಡ್ಕೊಂಡು ಮುನಿಸ್ಕೊಂಡು ಹಿಂಗ ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗುತ್ತೇನೆ ಚಿಕ್ಕ ಮಕ್ಳು ಕೂತ್ಕೊಂಡಂಗೆ? ಹೋಗೆ ಸುಮ್ಕೆ, ಅಮ್ಮ ನಿನ್ ಕೈಲಿ ಆಗ್ಲಿಲ್ಲ ಅಂದ್ರೆ ಬೇಡ, ಅಮ್ಮಣ್ಣಿ ಮಾಡ್ತಾಳೆ ಸರೋಜಮ್ಮ. ಹೇಳು ಒಂದ್ರೇಟು. ಹ್ಞೂ
ಅಜ್ಜಿ ಅಜ್ಜಿ ಬೇಗ ತಗೊಂಬರಜ್ಜಿ, ನಾನು ಚಿತ್ರಾನ್ನ ತಿನ್ಕೊಂಬಿಟ್ಟು ಬೇಗ ಕ್ರಿಕೆಟ್ ಆಡಕ್ ಹೋಗ್ತೀನಿ, ಆಮೇಕಿಂದ ಬರ್ತೀನಿ. ಮಟನ್ ಸಾಂಬಾರೆಲ್ಲ ರೆಡಿ ಮಾಡ್ಕೊಂಡು ಕುಂತೀರಿ, ಬರ್ತೀನಿ. ಹ್ಞೂ
ಇದ್ಯಾಕ್ರಲ್ಲ ಪಾಪ ಇಷ್ಟಂತಡ ಆಗೈತೆ? ಆಯ್ತೇಂದ್ರಲ್ಲ ಪಾರ್ ಹಾಕಿ. ಅಯ್ಯ ಅಯ್ಯ ಅಯ್ಯ, ಎಷ್ಟೊತ್ತು ಮಾಡ್ತಿರೋ, ಬಿರ್ ಬಿರ್ರೆ ಮಾಡ್ರು. ನೋಡ್ದೇನಪ್ಪ, ನಮ್ ರಂಗಮಾಮ ಬಂದ್ಬಿಟ್ಟು ಇವಾಗ ದಬಾಸ್ತಿರೋದು, ಜೋರ್ ಮಾಡ್ತಿರೋದು. ಆಗಳಪ್ಪ. ಅಲ್ಲ ಕಣ್ ರಂಗಜ್ಜ, ಈಟೊತ್ತರ್ಗು ಎತ್ಲಾಗ ಹೋಗಿದ್ದಜ್ಜ ನೀನು? ಇವಾಗ ಬರ್ತಿದ್ಯಲ್ಲ. ಇಲ್ಲಿ ಬಂದ್ಬಿಟ್ಟು ಹುಡುಗರು ಏನ್ ಮಾಡ್ತಿದ್ದಾರೆ ಏನು ಎತ್ತ ಅಂತ ವಿಚಾರಿಸಿ ನೋಡೋಣ ಅಂಬದ ಏನು ಇಲ್ಲ. ಹ್ಞೂ ಇವಾಗ ಬಂದ್ಬಿಟ್ಟು ಹಿಂದ್ಲಿಂದ ಬಂದ್ಬಿಟ್ಟು ಇವಾಗ ಜೋರ್ ಮಾಡ್ತೈತಲ್ಲಪ್ಪ ನಮ್ ರಂಗಜ್ಜ. ಅಲ್ಲ ಕಡ್ಲ ಪಾಪ, ಲೇ ಜಗಣ, ಇನ್ನೇನ್ಲ ಮಾಡೋದು ನಾನು? ನಮ್ಗೆಲ್ಲ ವಯಸ್ಸಾಯ್ತು ಕಣಪ್ಪ, ವಯಸ್ಸಿದ್ದಾಗ ನಾವು ಮಾಡೋ ಟೈಮಲ್ಲೆಲ್ಲ ಮಾಡಿದೀವಿ, ಕುರಿನೂ ಕುಯ್ದಿದೀವಿ, ಎಲ್ಲ ರೆಡಿ ಮಾಡಿ ಮಟನ್ ಎಲ್ಲ ಕುಯ್ದು ಪೀಸ್ ಮಾಡಿ ಸತಾರ ತಗೊಂಡು ಎಲ್ಲ ಪೀಸ್ ಮಾಡಿ ಎಲ್ಲ ಪಾಲು ಹಾಕಿದೀವಿ, ಎಲ್ಲಾರ್ಗು ಮಂತಾವ್ಲು ಹೋಗಿ ಕೊಟ್ಟು ಬಂದಿದೀವಿ ಕಣವು. ಹ್ಞೂ ಪಾಪ ವಯಸ್ಸಾದವರು ಆಗ್ದಲ್ಲೇ ಇರೋರು ಮಟನ್ ಪಾಲ್ ನಮಗೂ ಬೇಕಿತ್ತು ಅಂದವ್ರಿಗೆ ಮಂತಾವ್ಲು ಹೋಗ್ಬಿಟ್ಟು ಕೊಟ್ಟು ಬಂದಿದೀವಿ ನಾವು ಶಂಕರಾಜ ಗೌಡ್ರೆಲ್ಲ. ಹ್ಞೂ ಈಗ ನಿಮ್ಗೆಲ್ಲ ವಯಸ್ಸ ಐತ್ ಕಣಪ್ಪ, ನೀವೆಲ್ಲ ಮಾಡೋ ಟೈಮು ಎಲ್ಲ ಮಾಡ್ರಿ, ಏನೂ ಆಗಲ್ಲ. ಓಹೋ ಹೋ, ನೋಡ್ದೇನಪ್ಪ ಹೆಂಗ್ ಹೇಳ್ತಾ ನೀವು ಜಗಣ ಇವನು. ಅಲ್ಲ ಕಣ್ ರಂಗಜ್ಜು, ಎಲ್ಲ ಸರಿ ಆಗೋಯ್ತು ಇವಾಗ. ಅಲ್ಲ ಏನಿದ್ರು ಆ ಬಣ್ಣೆ ಎತ್ಲಾಗೋಯ್ತು ಆ ನಿಂಗಣ್ಣ, ಅವ್ರದೇ ತಾನೇ ಕುರಿ ಇದ್ದಿದ್ದು, ಅವ್ರೇನ ಮುಂದೆ ನಿನ್ಕೊಂಡು ಅದ್ ಯಾರ್ಯಾರಿಗೆ ಕೊಡ್ತೀವಂತ ಒಂದ್ ಸ್ವಲ್ಪ ಲೆಕ್ಕ ಗೀಕ ಬರ್ಕೋಬೇಕಲ್ವೇನಜ್ಜ. ಹ್ಞೂ
ಮತ್ತೆ ಸುಮ್ಕೆ ಕೊಡಕ್ಕಾಗಲ್ಲ. ಎಲ್ಲ ಪಾಲೆಲ್ಲ ಹಾಕಿ ಎಲ್ಲ ರೆಡಿ ಮಾಡಿ ಸುಮ್ಮನೆ ನಿಂತಿದೀವಪ್ಪ, ಇನ್ನೇನ್ ಮಾಡೋಣ. ಹ್ಞೂ, ಹೊತ್ತು ಬೇರೆ ಆಗೋಯ್ತು. ಮಂತ ಹೋಗೋಣಂದ್ರೆ ಇವಣ್ಣ ನಿಂಗಣ್ಣನೇ ಕಾಣಿಸ್ತಿಲ್ವಲ್ಲೋ ಈಟೊತ್ತಾದ್ರು. ಎಲ್ಲ ಇಲ್ಲೇ ಇದೀನಿ ಕಣ್ಲಪ್ಪ ಲೇ, ಎಲ್ಲೂ ಹೋಗಿಲ್ಲೋ. ಓ, ನಾನು ರಂಗಜ್ಜ ಒಂದೇ ಸಲ ಬಂದು ಕಣಪ್ಪ, ಇಲ್ಲೇ ಹಿಂದೆನೆ ನೀನ್ ನಿಂತಿದ್ದೀನಿ ನಿಮ್ಮ ಹಿಂದೆ. ಇನ್ನೇನು ಪಾಲ್ ಹಾಕಪ್ಪ, ಯಾರ್ಯಾರಿಗೆ ಬೇಕು ತಗೊಂಡು ಹೋಗ್ಲಿ ಅತ್ಲಾಗಿ. ಪಾಲ್ ಹಾಕಿದ್ಯಲ್ಲ ಇನ್ನೇನು, ಅವ್ರವ್ರ ಪಾಡಿಗೆ ಅವ್ರಿಗೆ ಎಷ್ಟೆಷ್ಟು ಪಾಲ್ ಬೇಕೋ ತಗೊಂಡು ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ಆಮೇಕಿಂದ ಅದೇನು ನೋಡಿ ಕೊಟ್ರೆ ಆಗುತ್ತೆ ವಿಚಾರಿಸಿ. ಏನಂದ್ರೆ ಒಂದ್ರಿಟು ಯಾರ್ಯಾರು ತಗೊಂಡು ಹೋಗ್ತಿದಾರಂತ ಒಂದ್ ಸ್ವಲ್ಪ ನೆನ್ಪಿಟ್ಕೋಬೇಕು ಆಟೆಯ. ಹ್ಞೂ, ಯಾರ್ಯಾರಿಗೆ ಎಷ್ಟೆಷ್ಟು ಪಾಲ್ ಬೇಕು ತಗೊಂಡು ಹೋಗ್ರಪ್ಪ. ಆಮೇಕಿಂದ <coughs> ನಮ್ಗೆ ಸಿಗ್ಲಿಲ್ಲ, ನಮ್ಗೆ ಸಾಲ್ಟೇಜ್ ಆಯ್ತು, ಹಂಗೆ ಹಿಂಗೆ ಅಂತ ಏನು ಹೇಳಕ್ ಹೋಗ್ಬೇಡ್ರಿ. ಶಂಕರಜ್ಜ ಹಠ ಮಾಡಬೇಡ, ಆಮೇಕಿಂತ ಕೋಪ ಮಾಡ್ಕೋಬೇಡ. ಅದೆಷ್ಟು ಪಾಲ್ ಬೇಕೋ ತಗೊಂಡು ಹೋಗ್ಬಿಡಿ ಶಂಕರಜ್ಜ ನೀನು.
ಅಲ್ಲ ಕಡ್ಲ ಪಾಪ ನಿಂಗಣ್ಣ, ಎಲ್ಲ ಸರಿ ಆಯ್ತು. ಗೌಡ್ರೆಲ್ಲ ಗೌಡ್ರು ಕಾಣಿಸ್ತಾನೆ ಇಲ್ಲೋ? ಗೌಡ್ರ ಮಂತ ಹೋಗಿ ಕರ್ಕೊಂಬಂತೇನು? ಆ ಗೌಡ್ರಿಗೆ ಹೇಳ್ ಬಂದಿದ್ಯಾ ಏನ್ ಮರ್ತ್ಕಿರ್ತ್ ಬಂದ್ಲ ಪಾಪ? ಎಲೇ ತೀರ್ಮಾನ ಎಲ್ಲ ಮಾಡೋದಕ್ಕಲ್ಲಿ ಕುರಿ ಗುದ್ದಾದಗೆ ಗುದ್ಬಿಟ್ಟು ಆ ಟೆಂಪೋದವನು ನಿಂತಾಗ ಎಲ್ಲ ತೀರ್ಮಾನ ಮಾಡೋದಕ್ಕೆಲ್ಲ ಗೌಡ್ರು ಕಣಪ್ಪ ಬಂದಿದ್ದು. ಮತ್ ಮರ್ತ್ಗಿರ್ತ ಏನು ಮತ್ತೆ ಕೋಪ ಮಾಡ್ಕೊಡ್ತಾರೆ ಗೌಡ್ರು. ಒಡಗಲ್ಲ ಹೋಗ್ ಕರ್ಕೊಂಬ ಒಳಗು ಮಂತ ಹೋಗ್ಬಿಟ್ಟು ಏನ್ ಪಾಲ್ಗಿಲ್ ಬೇಕಂದ್ರೆ ಹೇಳು, ಅತ್ಲಾಗ ನಾವೇ ತಗೊಂಡೋಗ್ಬಿಟ್ಟು ಕೊಟ್ಟು ಬರೋಣ. ಎಲೇ ಬೇಜಾರ್ ಮಾಡ್ಕೊಂಡ್ತಾರ ಕಣ, ಎಂತ ಕೆಲಸ ಮಾಡಿದ್ಯಾ ನೀನು? ನಾನು ಮರ್ತೋಗ್ಬಿಟ್ಟೆ ಕಣು ಬರ್ಬೇಕಾದ್ರೆ.
ಇಲ್ ಕಣ್ಮಮ್ಮ, ಗೌಡ್ರಿಗೂ ಮಂತ ಹೋಗ್ಬಿಟ್ಟು ಹೇಳ್ ಬಂದೆ. <coughs> ನಡಿಯಪ್ಪ ಬರ್ತೀನಿ, ಹೋಗದೇನ್ ಪಾಲ್ ಹಾಕ್ಸಿರು, ಇನ್ನೇನು ಬರ್ತೀನಿ. ಇಷ್ಟು ಬಿರ್ನೆ ಇನ್ನೆಲ್ಲ ಆಗಿರುತ್ತೆ, ಇನ್ನೂ ಅಲ್ಲಿ ಬಂದು ಜಾಸ್ತಿ ಹೊತ್ತು ನಿನ್ಕಣಕ್ಕಾಗಲ್ಲ. ನನಗೂ ಬೆಳಿಗ್ಗೆಯಿಂದ ತಿರ್ಗಾಡಿ ತಿರ್ಗಾಡಿ ಸಾಕಾಗ್ಬಿಟ್ಟಿದ್ದೀನಿ. ಒಂದ್ಗಳಿಗೆ ಸುಧಾರಿಸ್ಕೊಂಡ್ ಬರ್ತೀನಿ. ಅಕಸ್ಮಾತ್ ಏನಾದರೂ ತಡ ಏನಾದರೂ ಆಯ್ತಂದ್ರೆ ನಾನು ಬರಿಲ್ಲ ಅಂದ್ರೆ ನನಗೂ ಒಂದೆರಡು ಪಾಲ್ ರಂಗಜ್ಜ ಕೈಲೇ ಕೊಟ್ಟು ಕಳ್ಸು ಅಂತ ಹೇಳಿರು. ಇನ್ನೇನು ಅವ್ರ ಮನೆ ಮುಂದ್ಲಾಸೆ ಅಲ್ಲಾಸೆ ಅಲ್ವಾ ಹೋಗೋದು, ಹೋಗಿ ಕೊಟ್ಟು ಹಂಗೆ ಹೋಗ್ಬಿಟ್ ರಂಗಜ್ಜ, ಇನ್ನೇನು ಮಾಡೋಣ ಪಾಪ, ಅವರು ಸಾಕಾಗ್ಬಿಟ್ಟಿದ್ದಾರೆ ಪಾಪ.
ಹಂಗಾದ್ರೆ ಸರಿ ಕಣ, ಆಯ್ತು ಹೇಳಪ್ಪ, ತಗೊಂಡ್ ಹೋಗ್ತೀನಿ. ಅದಕ್ಕೇನಂತೆ ಮಾತ್ರ ಹೇಳಿದ್ಯಾ ತಾನೇ, ಹೇಳ್ ಬಂದ್ರೆ ಸಾಕು, ನಮ್ಗೆ ಇನ್ನೇನಿಲ್ಲ. ಮತ್ತೆ ಬೇಜಾರ್ ಮಾಡ್ಕೊಂತಾರಂತ ಆಟೆಯ ಕಷ್ಟ ಸುಖದಲ್ಲಿ ನಮ್ ಗೌಡ್ರು ಆಗ್ತಾರ ಕಣಪ್ಪ, ಎಲ್ಲದಕ್ಕೂ ಎಲ್ಲಕ್ಕಿಂತ ಮುಂದೆ ಇರ್ತಾರೆ ಪಾಪ. ಅದಕ್ಕೆ ಹೇಳಿದ್ದು ಆಟೆಯ, ನೀನ್ ಬೇಜಾರ್ ಮಾಡ್ಕೋಬೇಡ ಮತ್ತೆ.
ಬೇಜಾರು ಇನ್ನೇನಕ್ಕೆ ಮಾಡ್ಕೊಂಡ ರಂಗಜ್ಜ, ಹೆಂಗ ಸದ್ಯ ಮುಂದೆ ನಿನ್ಕೊಂಡ್ಬಿಟ್ಟು ಹೆಂಗ ತೀರ್ಮಾನ ಮಾಡ್ಸಿರಲ್ಲ. ಅವನು ಟೆಂಪೋದೋನೆ ಅತ್ಲಾಗಾರ ಗಾಡಿ ಗೀಡಿ ಹೊಡ್ಕೊಂಡು ಹೋಗ್ಬಿಟ್ಟಿದ್ರೆ ಮತ್ತೆ ಏನೋ ಸಿಗ್ದಂಗೆ ಆಗ್ಬಿಡ್ತಿತ್ತು ನನಗೆ. ಹೆಂಗ ನೀವು ಇದ್ದು ಹೆಂಗ ತೀರ್ಮಾನ ಮಾಡ್ಸಿದ್ದಕ್ಕೆ ಹೆಂಗ ಪಾಡಾಯ್ತು. ತಗೊಂಡೋಗ್ ರಂಗಜ್ಜ, ನೀನೊಂದ್ 2-3 ಪಾಲ್ ತಗೊಂಡೋಗು. ಹ್ಞೂ, ಮನೇಲೆಲ್ಲ ಜನಗಳು ಜಾಸ್ತಿ ನಿಮ್ಮ ಮನೇಲಿ ಎಲ್ಲಾರು ತಿನ್ನೋರೇ ಇದಾರೆ ಪಾಪ, ನೋಡಿ ತಗೊಂಡೋಗ್ ರಂಗಜ್ಜ, ಒಂದ್ 2-3 3 ಪಾಲೆ ತಗೊಂಡೋಗು, ಪರವಾಗಿಲ್ಲ. ದುಡ್ಡು ಕೊಡುವಂತೆ ಬೇಕಾರೆ, ನನಗೇನು ಅರ್ಜೆಂಟ್ ಏನಿಲ್ಲ. ನೀನು ಯಾವಾಗ್ಲಾದ್ರೂ ಕೊಟ್ರೆ ಕೊಡು, ಇಲ್ಲಾಂದ್ರೆ ಬಿಡು, ಬೇಡ. ಹೋಗ್ಬಿಟ್ಟು ತಗೊಂಡೋಗ್ಬಿಟ್ಟು ಮನೇಲಿ ಹೊಟ್ಟೆ ತುಂಬ ಮಾಡ್ಕೊಂಡು ತಿಂದ್ರಿ ಚೆನ್ನಾಗಿ.
ನನ್ಗೆ ಮೂರ್ ಪಾಲೇನ್ ಬೇಡ ಕಣೋ, ನಿಮ್ಮ ಅಜ್ಜಿ ಬೇರೆ ಗೌರಜ್ಜಿ ಬೇರೆ ಜಗಳ ಮಾಡ್ತಿದ್ರು, ಮಟನ್ ಗಿಟನ್ ಏನೋ ಬೇಡ, ಜಾಸ್ತಿ ತಿನ್ಬಾರ್ದು ಅಂತ. ಸಾಕು ಒಂದ್ ಎರಡ್ ಪಾಲ್ ಕೊಡಪ್ಪ ಸಾಕು, ನನ್ಗೆ ಜಾಸ್ತಿ ಏನ್ ಬೇಡ. ಹ್ಞೂ, ಆದ್ರೂ ಮಾತ್ರ ಕುರಿ ಮಟನ್ ಬಲು ಚೆನ್ನಾಗೈತ್ ಕಣಪ್ಪ, ನೋಡಿದ್ರೆ ಚೆನ್ನಾಗೈತೆ.
ಇನ್ನೇನ್ರಪ್ಪ ಇನ್ನೇನು ಹಾಕಳ್ರಿ, ನಿಮ್ಗೆ ಎಷ್ಟೆಷ್ಟು ಪಾಲು ಬೇಕು ಹಾಕಳ್ರಿ. ಲೇ ಪಾಪ ಜಯಣ್ಣ, ಏ ನೀನೇ ಹಾಕ್ಕೊಟ್ಟು ಕೊಟ್ಬಿಡ್ಲ ಪಾಪ, ನೀನೇ ಅತ್ಲಾಗಿ. ಹ್ಞೂ ಹೆಂಗಿದ್ರು ನಿನ್ ಕೈ ಇದಾಗೈತೆ, ಮಟನ್ ಆಗೈತೆ, ನೀನೇ ಎಲ್ಲಾರ್ಗು ಕೌರಿ ಇಟ್ಕೊಡ್ತಾರೆ, ಇಲ್ಲ ಏನೇನ್ ತಗೊಂಬರ್ತಾರ ಅವ್ರಿಗೆ ಹಾಕ್ಕೊಟ್ಟು ಕಳ್ಸಪ್ಪ ಅತ್ಲಾಗಿ, ಒತ್ತಾಗೋಯ್ತು ಅತ್ಲಾಗಿ, ಹೋಗೋಣ ಅತ್ಲಾಗಿ ಮನೆ ಕಡೆ. ಅದೆಷ್ಟೊತ್ತು ಮಾಡ್ಕೊಂಡು ಕೂತ್ಕೊಳ್ತೀರಾ ಇಲ್ಲೇ?
ಉಕಡ್ಲ ಪಾಪ, ಪಾಪ ಲೇ ಜಯಣ್ಣ ನೀನೇ ಹಾಕ್ಕೊಡು. ಹ್ಞೂ ಒಬ್ಬೊಬ್ರೆ ಒಬ್ಬೊಬ್ರೆ ಬರ್ತೀವಿ, ಎಲ್ಲಾರ್ಗೂ ಹಾಕ್ಕೊಡು ಪಾಪ. ನನಗೊಂದು 3 ಪಾಲ್ ಬೇಕಿದ್ ಕಡ್ಲ ಪಾಪ.
ಅಬಾ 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 ನೋಡ್ದೇನಪ್ಪ ನಮ್ಮ ಶಂಕರಾಜನ್ ಕತೆನ, ಈಟೊತ್ತರ್ಗು ಇರೋವರೆಗೂ ಇದ್ದು ಇವಾಗ 3 ಪಾಲು ಬೇಕು ಕಂಡ ಪಾಪ ಅಂತ ಹೇಳ್ತಿದ್ದಾನೆ. ಆ ಲೆಕ್ಕ ಹಾಕಪ್ಪವು. ಅಲ್ಲ ಕಳ್ಳ ಶಂಕರಾಜ, ನಿಮ್ಮಲ್ಲಿ ಯಾರು ಬಂದಾರೆ 3 ಪಾಲು ನಿಮ್ಗೆ? ಆ ಅಲ್ಲ ನಿಮ್ಮಜ್ಜಿ ಇನ್ನೇನೋ, ನಿಮ್ಮಜ್ಜಿ ನೀವು ಇಬ್ಬರೇ ತಾನೇ ಊಟ ಮಾಡೋದು ಮಟನಿಂದ. ಮನೇಲಿ ಇನ್ಯಾರು, ನಿನ್ನ ಮೊಮ್ಮಗ ಒಬ್ಬ ಇದ್ದಾನೆ, ಅವನು ಇನ್ನೇನು ತಿಳಿಯಿಂದ ಊಟ ಮಾಡ್ತಾನೆ, ಅದನ್ನ ಬಿಟ್ರೆ ಅವನು ಮಟನ್ ಮುಟ್ಟಲ್ಲ. 3 ಪಾಲು ತಗೊಂಡು ಹೋಗ್ತಿದ್ಯಲ್ಲ, ಏನಕ್ಕಂತ ಗೊತ್ತಾಗ್ಲಿಲ್ವಲ್ಲ ಶಂಕರಾಜ ನನಗೆ.
ಇಲ್ಲ ಇಲ್ಲಿ ಕಣವು, ಊರಿಂದ ಮಗಳು ಅಳಿಯ ಬಂದಿದ್ದಾರೆ ಕಣಪ್ಪ. ಹ್ಞೂ ಹೆಂಗ ನಾನು ಹೋಗ್ಬಿಟ್ಟು ಕೋಳಿ ತಗೊಂಬರೋಣಂತ ಹೊಲ್ಟಿದ್ದೆ ಇನ್ನೇನು, ಅಷ್ಟರಲ್ಲೇ ಇನ್ನೇನು ಮಟನ್ ಎಲ್ಲ ಇನ್ನೇನು ಪಾಲ್ ಹಾಕ್ತಿದಾರಂತ ಹೇಳಿರಲ್ಲಪ್ಪ ಇನ್ನೇನು. ಅದಕ್ಕತ್ಲಾಗ ಇನ್ನೇನು ಮಾಡೋಣ, ಇಲ್ಲೇ ತಗೊಂಡು ಹೋಗೋಣ ಅಂತ ಬಂದೆ. ಹ್ಞೂ ನನಗೆ ಮಾತ್ರ 3 ಪಾಲ್ ಬೇಕೇ ಬೇಕಣಪ್ಪ. ನೀವು ಯಾರಾದರೂ ಏನಾರ ಮಾಡ್ಕೊಳ್ರಿ ಆಟೆಯ, ನನಗೆ ಮಾತ್ರ 3 ಪಾಲ್ ಕೊಟ್ಬಿಡ್ರಿ.
ಸರಿ ಸರಿ ಕಣ್ರಿ ಶಂಕರಾಜ, ಆಯ್ತು ತಗೊಂಡೋಗು, 3 ಪಾಲಲ್ವಾ ತಗೊಂಡೋಗು. ಮಾತ್ರ ಜನಗಳು ಬರೋದಕ್ಕಿಂತ ಮುಂಚೆ ತಗೊಂಡೋಗು. ಆಮೇಕಿಂದ ನೀನು ಜನಗಳೆಲ್ಲ ಬಂದ್ಬಿಟ್ಟು ಪಾಲು ಆದ್ಮೇಲೆ ನನಗೆ ಬೇಕಿತ್ತು, ನಾನು ಮೊದಲು ಬಂದಿದ್ದೆ ಹಂಗೆ ಹಿಂಗೆ ಅಂತ ಬೇಜಾರು ಮಾಡ್ಕೊಂಡು ನಿನ್ಕೋಬೇಡ. ಅದೆಷ್ಟು 3 ಪಾಲು ಬೇಕು ತಾನೆ, ತಗೊಂಬಿಡು ಇವಾಗ.
ಪಾಪ ಜಯಣ್ಣ, ಹಂಗೆ ನನಗೊಂದ್ 2 ಪಾಲು, ಗೌಡ್ರಿಗೂ ಒಂದ್ 2 ಪಾಲು ಹಾಕೊಟ್ಬಿಡಪ್ಪ. ಅತ್ಲ ಗೌಡ್ರಿಗೂ ಮಟನ್ ಅಂದ್ರೆ ಬಲು ಇಷ್ಟ, ಕುರಿ ಮಟನು ಹಾಕ್ಕೊಡು. ಹ್ಞೂ ಯಾಕೆ ಬೇಕು ಮತ್ತೆ, ರಂಗಜ್ಜ ಕೈಲಿ ಕೊಟ್ಟು ಕಳಿಸು ಅಂತ ಬೇರೆ ಹೇಳಿದಾರೆ, ಮೊದ್ಲೇ ಹಾಕೊಟ್ಟು ಕೊಟ್ಬಿಡಪ್ಪ, ಅವ್ರ ಕೈಲಿ ಒಂದ್ ಕೈಲಿ ಇಟ್ಕೊಂಡ್ಬಿಡ್ತೀನಿ. ಹ್ಞೂ ಪಾಪ ಬೇಜಾರು ಮಾಡ್ಕೊಡ್ತಾರೆ ಮತ್ತೆ, ನನಗೆ ಬಿಟ್ಟೆ ಇವ್ರು ಪಾಲ್ ಹಾಕಿದಾರೆ ಅನ್ಕೊಡ್ತಾರೆ ಮತ್ತೆ, ಯಾಕೆ ಬೇಕು ಮತ್ತೆ.
ಇಲ್ಲ ಇವಾಗ ತಿರ್ಗಾ ಇಲ್ಲಿ ತೋಟದಿಂದ ಅಲ್ಲಿ ಊರ ಹತ್ರವರೆಗೂ ನಡ್ಕೊಂಡು ಹೋಗ್ಬೇಕು ಕಣೋ. ಹಾಂ ಅಲ್ಲ ಕಡ್ಲ ಪಾಪ, ನೀನು ಮಟನ್ ಕುಯ್ಯೋದಕ್ಕೆ ಜಗಣ ಅಲ್ಲೇ ಊರ ಹತ್ರ ನೀನು ತಗೊಂಬರೋದಲ್ಲಿ ನೀನು ತೋಟದ ಮಧ್ಯೆ ತಗೊಂಬಂದಿದ್ಯಲ್ಲ ಪಾಪ ಇಲ್ಲಿ ತೋಟದ ಹತ್ರ. ಹೋಗಪ್ಪ ಅತ್ಲಗಿ, ನೀನೇನು ಹುಡುಗ ಆಗಿದೆಯೋ ಏನೋ ಅತ್ಲಗಿ. ಹಾಂ ಇಲ್ಲಿಂದ ಈಗ ಊರ ಹತ್ರ ನಡ್ಕೊಂಡು ಹೋಗ್ಬೇಕು ನೋಡು. ಈ ದಾರಿಲಿ ಬೈಕು ಬರಲ್ಲ, ಎಂಥದ್ದು ಬರಲ್ಲ ಅತ್ಲಗಿ.
ಇಲ್ಲ ಇದೊಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣ್ ಶಂಕರಾಜ. ಅಲ್ಲ ಕಣ್ ಶಂಕರಾಜ, ಇಲ್ಲೇ ತಾನೇ ರೋಡ್ ಪಕ್ಕದಲ್ಲೇ ಇದ್ದಿದ್ದು, ಇಲ್ಲೇ ತಾನೇ ಅದು ಗುದಿಸ್ಕೊಂಡು ಹೋಗ್ಬಿಟ್ಟಿದ್ದು ಗಾಡಿ. ಅದಕ್ಕೆ ಇನ್ನೇನು ಇಲ್ಲೇ ಹತ್ರ ಆಯ್ತಲ್ಲ, ಇನ್ನೇನು ತೋಟದಲ್ಲೆಲ್ಲ ನೀರು ಬಿಟ್ಟಿದ್ರು, ನೀರಿನ ವ್ಯವಸ್ಥೆ ಎಲ್ಲ ಇತ್ತು, ಜಾಗ ಚೆನ್ನಾಗಿತ್ತು, ತಂಪಾಗಿತ್ತು, ಒಳ್ಳೆ ತಣ್ಣಗೈತೆ, ನೆರಳೈತೆ, ಆರಾಮಾಗಿತ್ತು ಜಾಗ. ಅದಕ್ಕೋಸ್ಕರ ಇನ್ನೇನು ಇಲ್ಲೇ ತಗೊಂಬಂದ್ಬಿಟ್ವಪ್ಪ ನಾವು. ಹ್ಞೂ ಮಟನ್ ಎಲ್ಲ ಕುರಿ ಎಲ್ಲ ಕಟ್ ಮಾಡಿಬಿಟ್ಟು ಮಟನ್ ಎಲ್ಲ ಕಟ್ ಮಾಡಿ ಎಲ್ಲ ಪಾಲಾಕೋದಕ್ಕೆಲ್ಲ ಒಳ್ಳೆ ಜಾಗ ಐತೆ, ಒಳ್ಳೆ ಪ್ರಶಾಂತವಾಗೂ ಐತೆ, ಜಾಗನೂ ಚೆನ್ನಾಗೈತೆ ಅಂತ ಇಲ್ಲೇ ತಗೊಂಬಂದು ಎಲ್ಲ ರೆಡಿ ಮಾಡಿದ್ವಪ್ಪ. ನೋಡ್ ಶಂಕರಾಜ ನೀವು, ಹ್ಞೂ ಎಲ್ಲ ಮಟನ್ ಕಟ್ ಮಾಡ್ಸೋದಕ್ಕೆ ಏನಕ್ಕೂ ಬರಲಿಲ್ಲ, ಏನಿಲ್ಲ, ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡಿಬಿಟ್ಟು ನಾವು ಕ್ಲೀನ್ ಮಾಡಿ ನಿಮಗೆ ಕೈಲಿ ನಾವು ಪಾಲು ಕೊಟ್ರೆ ನೀವು ಈಗ ದೂರ ಐತೆ, ನಡ್ಕೊಂಡು ಹೋಗೋದು ಕಷ್ಟ ಅಂತ ಹೇಳ್ತಿದ್ದೀರಲ್ಲ, ಲೆಕ್ಕ ಹಾಕ್ರಿ. ಪರವಾಗಿಲ್ಲ ಕಣ ಶಂಕರಾಜ ನೀನು. ಏ ಹೋಗ್ಲಿ ಬಿಡ್ಲ ಪಾಪ ಲೇ ಜಗಣ, ಪಾಪ ಅವ್ರು ವಯಸ್ಸಾದವ್ರು, ಅವ್ರ ಕೈಲಿ ಆಗಲ್ಲ ಕಣವು. ಮೊದ್ಲಂದ್ರೆ ಅದು ಇದು ಹೆಂಗ ಕೆಲಸ ಮಾಡ್ಕೊಂಡು ಹೆಂಗ ಇದ್ರು ಮಾಡ್ಕೊಡೋರು, ನಮ್ಗೇನು ಹೇಳೋರು ಅನ್ಕೊಂಡಿದ್ಯಾ? ಎಲ್ಲಕ್ಕಿಂತ ಮುಂಚೆ ಕುರಿ ಎಲ್ಲ ರೆಡಿ ಕಟ್ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡಿಬಿಡ್ತಿತ್ತು ಕಣಪ್ಪ ಶಂಕರಾಜು. ಈಗಂದ್ರೆ ವಯಸ್ಸಾಯ್ತು, ಏನು ಮಾಡ್ತೀಯಪ್ಪ, ಅವ್ರ ಕೈಲೂ ಆಗಲ್ಲವು, ಅದಕ್ಕೆ ಹಿಂಗೆ ಹೇಳ್ತಾರಪ್ಪ. ಹ್ಞೂ ಸುಮ್ಕಿರು.
ಸರಿ ಸರಿ ಕಣಪ್ಪ, ಆಯ್ತು ಜಯಣ್ಣ, ರಪ್ಪನ ಹಾಕೊಡೋ ಕವರಲ್ಲಿ ಹೋಗೋಣತ್ಲಾಗಿ ಒತ್ತಾಯ್ತು. ಅದೆಷ್ಟೊತ್ತು ಇದ್ ಮಾಡ್ಕೊಂಡು ನಿಂತ್ಕೊಂಡಿದ್ರು ಆತೆಯ, ಸುಮ್ಕೆ ಟೈಮ್ ಹೋಗ್ತಾನೆ ಇರುತ್ತೆ. ಮಂತ ಹೋಗ ನಿನ್ನೇನು ಮಟನ್ ತಗೊಂಡೋಗ್ಬಿಟ್ಟು ಕುರಿ ಮಟನ್ ತಗೊಂಡೋಗಿ ಸಾಂಬಾರ್ ಗಿಂಬಾರ್ ಮಾಡಿಸ್ಕೊಂಡು ಊಟ ಮಾಡೋಣ. ರಪ್ಪನ್ನ ಕೊಟ್ಬಿಡಪ್ಪ ಅತ್ಲಾಗಿ, ಕೈಲಿ ಅತ್ಲಾಗಿ ಹೋಗ್ಬಿಡೋಣ ಮನೆ ಕಡೆ ಅತ್ಲಾಗಿ. ಅದೆಷ್ಟೊತ್ತು ಇದು ಮಾಡಿರೋ ಆಟೆಯು. ಸರಿ ಶಂಕರಾಜ ಆಯ್ತು, ತಗೊಂಬ ಇಲ್ಲಿ. ಅದೇನು ಬಟ್ಲು ತಗೊಂಬಂದಿ ಏನ್ ತಗೊಂಬಂದಿದ್ಯಾ? ಪಾಲ್ ಹಾಕೊಡ್ತೀನಿ ಬೇಗ ರಪ್ಪನ್ನ, ಜಾಸ್ತಿ ಹೊತ್ತು ಮಾಡ್ಕೊಂಡು ನಿನ್ಕೋಬಾರ್ದು. ಹಾಕೊಡ್ರಿ ಹಾಕೊಡ್ರಿ ಅಂತೀರಾ, ಏನು ತಗೊಂಬಂದ್ ಕೊಡಲ್ಲಪ್ಪ ನೀವು. ಒತ್ತಾಗೋಯ್ತು ಕೊಟ್ರ ಜೋ, ಹೋಗೋಣ ಅತ್ಲಾಗಿ ಮನೆ ಕಡೆ. ಹ್ಞೂ, ನನಗೂ ಬೆಳಿಗ್ಗೆಯಿಂದ ಎಲ್ಲ ಈ ಮಟನ್ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ರೆಡಿ ಮಾಡ್ಬಿಟ್ಟು ಪಾಲ್ ಹಾಕಿ ಇದು ಮಾಡೋ ಅಷ್ಟರಲ್ಲಿ ಸೊಂಟೆಲ್ಲ ಮುರಿದೋಗಂಗಾಗ್ಬಿಟ್ಟೈತೆ, ನೆಟ್ಟಗ್ ಮಾಡಕ್ ಆಗ್ತಿಲ್ಲ, ಅಷ್ಟೊಂದು ಸುಸ್ತಾಗ್ಬಿಟ್ಟೈತೆ. ಕುಡಿಯಕ್ ನೀರಾರು ತಗೊಂಬಂದಿದ್ದೀರಾ ನೀವು? ಅಲ್ಲಿಂದ ಬರೋದ್ ಬಂದಿದ್ದೀರಾ ಊರಿಂದ? ಏ ಹೋಗ್ರಪ್ಪ ಅತ್ಲಾಗಿ, ತಗೊಂಬ ಇಲ್ಲಿ, ಇನ್ನೇನು ಮಾಡಕ್ ಆಗಲ್ಲ. ಹ್ಞೂ, ಬೇಗ ಬೇಗ ಹೋಗೋಣ ಅತ್ಲಾಗ ಮನೆ ಕಡೆ ಅತ್ಲಾಗಿ.
ಎಲ್ಲ ಪಾಪ ಏನಾರ ಇದ್ರೆ ಹಾಕೊಡು, ಏನು ತಗೊಂಬಂದಿಲ್ಲವು.
ಸರಿಗೆ ನೋಡ್ದೇನಜ, ನೋಡ್ದ ನೋಡು ಎಂತ ಕೆಲಸ ಮಾಡಿದ್ದೀರಾ ನೀವು. ಆ ಹಂಗೆ ಬಂದ್ಬಿಟ್ಟಿನಜ ನೀನು. ಬಲು ಬೇಜಾರು ಮಾಡ್ತೀರಪ್ಪ ನೀವು. ಸರಿ ಸರಿ ಆಯ್ತು ತಡಿ, ಏನಾರ ನೋಡ್ಬಿಟ್ಟು ಹಾಕೊಡ್ತೀನಿ ಅತ್ಲಾಗಿ. ನಿಮ್ಗೆಲ್ಲ ಮಟನ್ ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡಿಬಿಟ್ಟು ತಿರ್ಗಾ ನಿಮ್ಗೆ ಕವರು ಅದು ಇದು ಹುಡ್ಕುನು ಕೊಡ್ಬೇಕಂದ್ರೆ ಬಲು ಕಷ್ಟ ಆಗೋಗ್ಬಿಡುತ್ತಪ್ಪ ಅತ್ಲಾಗಿ. ಯಾಕೆ ಹಿಂಗ ಅಯ್ಯೋ ಅನ್ನಿಸ್ತೀರ ಏನೋ ಅತ್ಲಾಗಿ.
ಇರ್ಲಿ ಕೊಡ್ಲಲ್ಲೇ ಪಾಪ, ಅದ್ಯಾಕೆ ಹಿಂಗ್ ಆಡ್ತೀಯೋ? ಓಹೋ, ನೋಡ್ದೇನೋ ನೀನು?
ಹೋಗ್ಲಿ ಬಿಡ್ಲಪ್ಪ ಅತ್ಲಾಗಿ, ಲೇ ಏನೋ ಅರ್ಜೆಂಟಲ್ಲಿ ಬಂದ್ಬಿಟ್ಟಿದಾನ ಅತ್ಲಾಗಿ, ಹಾಕೊಡ್ರು ಏನೂ ಆಗಲ್ಲ. ಅಯ್ಯೋ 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 ಅಯ್ಯೋ, ಒಂದ್ ತಪ್ಪೆ ಇಟ್ಕೊಂಡು ಮಾತಾಡ್ತಿರಲ್ರಲ್ಲ ಲೇ ಜಯಣ್ಣ. ಓ ಹಂಗಾರೆ ನಾವ್ ಯಾವತ್ತು ಏನು ಕೆಲಸ ಮಾಡಿಲ್ವ ಅಂದ್ರು ಹಿಂಗೆ ಹೇಳ್ತಿದ್ದೀರಲ್ಲ.
ಪಾಪ ಲೇ ಜಗಣ, ನಿಮ್ಗೆ ಎಷ್ಟಪ್ಪ ಬೇಕು ಪಾಲು? ಅದೆಷ್ಟೆಷ್ಟು ಬೇಕು ತಗೊಳ್ರಪ್ಪ, ಮತ್ತೆ ಯಾಕೆ ಬೇಕು ಮತ್ತೆ ಆಮ್ಯಾಕಿಂದ ಮತ್ತೆ ನೀವೆಲ್ಲ ಪಾಪ ಮೊದಲು ಬಂದೆಲ್ಲ ಕೆಲಸ ಮಾಡಿಸಿದ್ದೀರಾ, ತಗೊಂಡೋಗ್ರಿ ಮೊದಲು. ಹ್ಞೂ ಆಮ್ಯಾಕಿಂದ ಎಲ್ಲರೂ ಬೇಕು ಬೇಕು ಅಂತ ಬಂದಾಗ ಒಬ್ರಿಗೊಬ್ರು ಜಗಳ ಮಾಡ್ಕೊಳೋದು, ಬೇಜಾರು ಮಾಡ್ಕೊಳೋದು ಅವೆಲ್ಲ ಮಾಡ್ಕೋಬೇಡ್ರಿ. ನಿಮ್ಗೆ ಎಷ್ಟೆಷ್ಟು ಪಾಲು ಬೇಕು ತಗೊಂಬಿಡ್ರಿ ಮೊದಲೇ.